Hi friends, welcome to my channel. ಇದು ರಶ್ಮಿಸ್ ವ್ಲಾಗ್ಸ್. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಬಿಟ್ಟು ಭಾವಿಸ್ತಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೊನ್ನೆ ಒಂದು ಮೂರ್ನಾಲ್ಕು ದಿನದ ಹಿಂದೆ ನಾನು ಊರಿಗೆ ಹೋಗ್ಬಿಟ್ಟು ಕೋರ್ಟಿಗೆ ಹೋಗಿದ್ದೆ. ಕೋರ್ಟಿಗೆ ಏನಕ್ಕೆ ಹೋಗಿದ್ರಿ ಅಂತ ಹೇಳ್ಬಿಟ್ಟು ಕೆಲವರೆಲ್ಲ ಕೇಳ್ತಾ ಇದ್ದರು. ಅದಕ್ಕೆ ಏನಕ್ಕೆ ಕೋರ್ಟಿಗೆ ಹೋಗಿದ್ದೆ ಅಂತ ಹೇಳ್ಬಿಟ್ಟು ಇವತ್ತು ನಾನು ತಿಳಿಸ್ತಾ ಇದ್ದೀನಿ. ಯಾಕಂದರೆ ಸ್ವಲ್ಪ ದಿನ ಬ್ಯುಸಿ ಇದ್ದೆ, ಅವತ್ತು ಹೇಳೋಣ ಅಂತ ಮಾಡಿದೆ, ಹೇಳೋದಕ್ಕಾಗಿರಲಿಲ್ಲ, ಸಾರಿ. ಇವತ್ತು ಸ್ವಲ್ಪ ಫ್ರೀ ಮಾಡಿಕೊಂಡು ಹೇಳ್ತಾ ಇದ್ದೀನಿ.
ಚಿತ್ರವನ್ನ ಕಲಾವಿದರು ಬಿಡಿಸಿದ್ದಾರೆ. ಸತತ ಆರು ವರ್ಷಗಳ ಕಾಲ ಈ ಒಂದು ವರ್ಣಮಯವಾದಂತಹ ಚಿತ್ರವನ್ನು ಬಿಡಿಸೋದಕ್ಕೆ ತಗೊಂಡಿದ್ದಾರೆ.
ನನಗೆ ಒಂದು ನಾನು ಹೇಳ್ತಾ ಇದ್ದೆ ನಿಮಗೆ, ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂ ಇದೆ ಅಂತ ಹೇಳ್ಬಿಟ್ಟು.
ಮತ್ತೆ ಕಲಾವಿದರು ಎಲ್ಲರಿಗೂ ಕಲಾವಿದರು ಕಲಾವಿದರಾಗಿ ನಮ್ಮ ಹುಟ್ಟುಹಬ್ಬ ಯಾಕಂದ್ರೆ ಅದರ ಮುಖಾಂತರವಾಗಿ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ವಿಶೇಷವಾಗಿ ಈ ಚಿತ್ರದ ಭಾವಚಿತ್ರವನ್ನ ಅರಮನೆಯ ಮುಂಭಾಗದಲ್ಲೇ ಬಿಡಿಸಿರುವಂತದ್ದು.
ಈ ಥರ ಹೆಲ್ತ್ ಇಶ್ಯೂ ಇದ್ದವಾಗ ನಾನೊಂದು ಎರಡು ವರ್ಷದ ಹಿಂದೆ ನಾನು ಶಿವಮೊಗ್ಗದಲ್ಲಿರೋ ಮೆಗಾನ್ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದೆ,
ಇವತ್ತು ಹುಟ್ಟುಹಬ್ಬ ಹಿನ್ನೆಲೆಯಲ್ಲಿ ಈ ಒಂದು ಅರಮನೆಯ ಮುಂಭಾಗದಲ್ಲಿ ಈ ಭಾವಚಿತ್ರವನ್ನು ನೋಡ್ಲಿಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನರು ಆಗಮಿಸ್ತಾ ಇದ್ದಾರೆ.
ಆಯಿತಾ. ಆವಾಗ ನನಗೆ ಒಂದು ಹೆಂಗಸು ಪರಿಚಯ ಆಗಿತ್ತು. ಯಾವುದು
ಅಪ್ಪು ಅಣ್ಣವರ, ಯಾಕಂದ್ರೆ ಅಪ್ಪು ಸಾವಿರಾಗಿರ್ಬೋದು, ಹಾಗೆ ಅವರ ಚಿಂತನೆಗಳು, ಅವರ ಗುಣ, ಅವರ ಆ ಒಂದು ವಿಚಾರಧಾರೆಗಳೇನಿದೆ ಅವೆಲ್ಲವೂ ಸಹ ನಮ್ಮ ಜೊತೆಯಲ್ಲಿದೆ.
ಹೇಳ್ತಾ ಬರ್ತೀನಿ, ಮುಂದೆ ಗೊತ್ತಾಗುತ್ತೆ. ಅವಳ ಹೆಸರು ಗೀತಾ ಅಂತ ಹೇಳ್ಬಿಟ್ಟು. ಅವಳು ನನಗೆ ಹೇಳಿರೋದು ಗೀತಾ ಅಂತ ಹೆಸರು. ನಾನು ಆ ಹೆಸರೇ ನಂಬ್ಕೊಂಡ್ಬಿಟ್ಟು ನಾವು ಅವ್ರು ನನ್ನ ಹತ್ರ ಫ್ರೆಂಡ್ಶಿಪ್ ಮಾಡಿಕೊಂಡ್ರು.
ಸದಾ ಕಾಲ ನಮ್ಮ ಜೊತೆ ಇರಲಿ. ಅವರನ್ನ ನೆನೆಸ್ಕೊಳ್ಳೋದಕ್ಕೋಸ್ಕರ ವಿಶೇಷವಾಗಿ ಈ ಒಂದು ಭಾವಚಿತ್ರವನ್ನ ರಂಗೋಲಿಯಲ್ಲಿ ಕೂಡ ಏರ್ಪಾಡು ಮಾಡಿದ್ದಾರೆ.
ನನ್ನ ಬಗ್ಗೆ ಮಗಳ ಥರ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ನೀವು ನೋಡ್ತಾ ಇರ್ಬೋದು ಮೇಲ್ಭಾಗದಲ್ಲಿ, ಅಂದ್ರೆ ಕನ್ನಡ ಚಿತ್ರದ ಬಾವುಟದ ಹಳದಿ, ಕೆಂಪು ಬಣ್ಣವನ್ನ ನಾವಿಲ್ಲಿ ಬಳಸಿರೋದು.
ಏನೋ ಒಂಥರ ಫ್ರೆಂಡ್ಲಿಯಾಗಿ ನನ್ನ ನನ್ನ ಬಗ್ಗೆ ತುಂಬ ತುಂಬ ಕೇರಿಂಗ್ ಆಗಿ ಮಾತು ತೊಗೊತೀರಮ್ಮ, ಹಿಂಗಿರಮ್ಮ ಹಂಗಿರಮ್ಮ ಅಂತೆಲ್ಲ ಫುಲ್ಲು ಕೇರ್ ಮಾಡ್ತಾ ಬರ್ತಾಯಿದ್ರು.
ಮತ್ತೆ ರಂಗೋಲಿ ಮತ್ತೆ ಆ ಒಂದು ಕಪ್ಪು ಬಣ್ಣ ಇವೆಲ್ಲವನ್ನು ಸಹ ಬಳಸಿ ಆಕರ್ಷಕವಾಗಿ ಈ ಒಂದು ಆ ಭಾವಚಿತ್ರವನ್ನ ಮೂಡಿಸಲಾಗಿದೆ.
ನಾನು ಅದನ್ನು ನಂಬಿಕೊಂಡೆ.
ಬೆಳಗಿನಿಂದಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳಿರ್ಬೋದು, ಗೆಳೆಯರಿರ್ಬೋದು, ಮತ್ತೆ ನಮ್ಮ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರುವಂತದ್ದು ಇವೆಲ್ಲವನ್ನೂ ಸಹ ನೋಡ್ಲಿಕ್ಕೆ ವ್ಯಕ್ತಪಡಿಸಿದ್ರೆ ವಿಶೇಷವಾಗಿ ತಯಾರಾದಂತಹ ಈ ಒಂದು ಭಾವಚಿತ್ರವನ್ನು ಬಿಡಿಸಿರುವಂತಹ ಕಲಾವಿದ ಆದಿತ್ಯ ನಮ್ಮ ಜೊತೆ ಇದ್ದಾರೆ.
ನಂಬಿಕೊಂಡು ಅವರಿಗೆ ಗರ್ಭಕೋಶದಲ್ಲಿ ಗರ್ಭಕೋಶ ತೆಗೆಸ್ಬೇಕಾಗಿತ್ತು. ಒಂದು ಗರ್ಭಕೋಶದಲ್ಲಿ ಗೆಡ್ಡೆ ಇತ್ತು, ಅದರದ್ದೊಂದು ಆಪ್ರೇಷನ್ ಆಗಬೇಕಾಗಿತ್ತು.
ಆದಿತ್ಯ ಅವರೇ, ಎಲ್ಲರಿಗೂ ಹುಟ್ಟುಹಬ್ಬ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ.
ಮತ್ತು ಹಾರ್ಟಲ್ಲಿ ಒಂದು ಹೋಲಿತ್ತು, ಅದು ಒಂದು ಆಪ್ರೇಷನ್ ಆಗಬೇಕಾಗಿತ್ತು.
ತಾವು ವಿಶೇಷವಾಗಿ ಆ, ಚಿತ್ರದ ಮುಖಾಂತರವಾಗಿ ಗೆಳೆಯರಿಗೆ ಹುಟ್ಟುಹಬ್ಬ ಶುಭಾಶಯಗಳನ್ನ ತಿಳಿಸ್ತೀರಾ?
ಅದಕ್ಕೆ ಅವರೆಲ್ಲ ಅಡ್ಮಿಟ್ ಆಗಿದ್ದರು. ನಂದೊಂದು ಆಪ್ರೇಷನ್ ಆಯಿತು, ಎಂಡೋಮೆಟ್ರಿಯೋಸಿಸ್ ನಂದು ಆಪ್ರೇಷನ್ ಆಗಬೇಕಾಗಿತ್ತು.
ಧನ್ಯವಾದಗಳು. ಈಗ ನಾವು ಈಗಾಗಲೇ ಬೆಳಗ್ಗೆ ಸುಮಾರು ಮೂರುವರೆ ಮೂರುವರೆಗೆ ಸ್ಟಾರ್ಟ್ ಮಾಡಿ ಮತ್ತೆ ಬೆಳಗ್ಗೆ ಬೆಳಗ್ಗೆ ಒಂಬತ್ತು ಒಂಬತ್ತು ಗಂಟೆಗೆ ನಾವು ಕ್ಲಿಯರ್ ಮಾಡ್ತೀವಿ.
ನಾನು ಅದಕ್ಕೆ ನಂದು ಹದಿನೈದು ದಿನ ಅಡ್ಮಿಟ್ ಆಗಿದ್ದೆ. ಆ ಹದಿನೈದು ದಿನದಲ್ಲಿ ಇಷ್ಟ ಆಗಿರೋದು ನನಗೆ. ತುಂಬ ಕ್ಲೋಸ್ ಆದರು. ಒಂದು ಜನರಲ್ ವಾರ್ಡ್ ಅಂದರೆ ಮತ್ತೆ ಗೊತ್ತಿರುತ್ತಲ್ಲ ಎಷ್ಟು ಕ್ಲೋಸಾಗಿ ಇರ್ತೀವಿ ಅಂತ ಹೇಳ್ಬಿಟ್ಟು.
ಅಂದ್ರೆ ಸಿಕ್ಸ್ ಅವರ್ಸ್ ನಾವು ನಾವು ಇದನ್ನ ಆಚರಣೆಗಾಗಿ ಕ್ಲಿಯರ್ ಮಾಡ್ತೀವಿ.
ಅವ್ರ ಫ್ಯಾಮಿಲಿ ವಿಚಾರ, ನಮ್ಮ ಫ್ಯಾಮಿಲಿ ವಿಚಾರ ಎಲ್ಲ ಹಾಗೆ ಹಿಡ್ಕೊಂಡು ಮಾಡಿಕೊಂಡು ಅಷ್ಟು ಕ್ಲೋಸಾಗಿರ್ತೀವಿ.
ಕಲಾವಿದರನ್ನ ಕಲಾವಿದರ ಸಾಂಸ್ಕೃತಿಕ ವಿಶೇಷವಾಗಿ ವಿಭಿನ್ನವಾಗಿ ಎಲ್ಲರ ಕಣ್ಮನ ಸೆಳೆಯುವಂತಹ ರೀತಿಯಾದಂತಹ ಭಾವಚಿತ್ರದ ಮುಖಾಂತರವಾಗಿ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದಾರೆ.
ಅದೇ ರೀತಿಯೇ ನಾನು ಅವ್ರ ಹತ್ರ ಹಾಗೆ ಅಷ್ಟೇ ಚೆನ್ನಾಗಿ ಮೂವ್ ಆದೆ. ನೋಡಿದ್ರೆ ನನಗೇನಾಯಿತು, ನನಗೆ ಆ ಟೈಮಲ್ಲಿ ಕೆಮ್ಮು ಶುರು ಆಯಿತು. ಅದಕ್ಕೆ ಎರಡೆರಡು ಸತಿ ನನಗೆ ಹೀಗೆ ಆಗಿದೆ.
ಕ್ಯಾಮರಾ ಪರ್ಸನ್ ಪ್ರಮೋದ್ ಜೊತೆ ರಾಮ್, ಟಿವಿ ನೈನ್, ಬೆಂಗಳೂರು.
ಅಲ್ಲಿ ಕೆಮ್ಮು ಶುರು ಆಗುತ್ತೆ, ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತೀನಿ, ವಾಪಸ್ ಬರ್ತೀನಿ, ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತೀನಿ, ವಾಪಸ್ ಬರ್ತೀನಿ, ಈ ಥರನೇ ಆಗ್ತಾಯಿತ್ತು.
ಎಲ್ಲ ತಮ್ಮ ಎಲ್ಲೋ
ಅದಕ್ಕೆ ಕೆಮ್ಮು ಜಾಸ್ತಿನೇ ಆಯಿತು, ಮತ್ತು ಅಸ್ತಮಾ ಬೇರೆ ಇತ್ತು. ಅದಕ್ಕೆ ಏನಾಯಿತು, ಬೇಡ, ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗಿ ಇನ್ನು ಸ್ವಲ್ಪ ದಿನ ಬಿಟ್ಟಾದ್ಮೇಲೆ ಬನ್ನಿ ಅಂದರು. ಆದಮೇಲೆ ನಾನೇನು ಹೋಗಲಿಲ್ಲ, ಅಷ್ಟಕ್ಕೆ ನಿಲ್ಲಿಸ್ಬಿಟ್ಟೆ. ಬೇರೆ ರೀತಿಯಲ್ಲೆಲ್ಲ ಟ್ಯಾಬ್ಲೆಟನ್ನು ತೊಗೊಂಡು ಅದನ್ನು ಕಂಟಿನ್ಯೂ ಮಾಡಿಕೊಂಡು ಇದ್ದೀನಿ ಇವಾಗ. ಆ ಹೆಂಗಸಿಗೆ ಆಪ್ರೇಷನ್ ಆಯ್ತು ಅದೇ ದಿನ, ನಮಗೂ ಅವ್ರಿಗೂ ಒಂದೇ ದಿನವೇ ಆಪ್ರೇಷನ್ ಇದ್ದಿದ್ದು. ಬೆಳಗ್ಗೆ ಒಂದು ಆರು ಗಂಟೆಗೆ ಆಪ್ರೇಷನ್ ಇತ್ತು, ಅವ್ರದ್ದೆಲ್ಲ ಆಪ್ರೇಷನ್ ಆಯಿತು. ಫೋನ್ ಕಾಂಟ್ಯಾಕ್ಟಲ್ಲೇ ಇದ್ವಿ. ನನ್ನೊಂದು ರಿಪೋರ್ಟ್ ಬರೋದಿತ್ತು, ಅವ್ರಿಗೆ ಇರಿಸ್ಕೊಂಡಿದ್ರು ಒಂದು ವಾರ ಹಾಸ್ಪಿಟ್ಲಲ್ಲೇ ಇರಿಸ್ಕೊಂಡಿದ್ರು. ನಾನೇನು ಮಾಡಿದೆ, ಒಂದು ರಿಪೋರ್ಟ್ ಬರೋದಿತ್ತು, ನಾನು ಅದಕ್ಕೋಸ್ಕರ ಮೆಗನ್ ಹಾಸ್ಪಿಟ್ಲಿಗೆ ಅವತ್ತು ಹೋದೆ. ನಾನು ಹಿಂಗೆ ಹೇಳ್ಕೊತೀನಿ ಅಂತ ಅಲ್ಲ, ನಾನು ಹೊರಗಡೆ ಹೋಗುವಾಗ ಹೇಗೆ ಹೋಗ್ತೀನಿ, ಯಾವಾಗಲೂ ಹೇಗೆ ಹೋಗ್ತೀನಿ ಅದೇ ರೀತಿಯೇ ಹೋಗೋದು. ಹೆಂಗಸು ನನ್ನನ್ನು ತುಂಬ ಅಬ್ಸರ್ವ್ ಮಾಡ್ತು. ಅದಕ್ಕೆ ಅವತ್ತು ಡಿಸ್ಚಾರ್ಜ್ ಆಗೋದಿತ್ತು. ಅಲ್ಲ, ಅವರು ಊರಿಗೆ ಹೋಗಿ ಅವ್ರಿಗೆ ಡಿಸ್ಚಾರ್ಜ್ ಆಗಿ ಹೋಗಿತ್ತು. ಡಿಸ್ಚಾರ್ಜ್ ಆಗಿ ಅವ್ರದ್ದೊಂದು ರಿಪೋರ್ಟ್ ಬರೋದಿತ್ತು. ಆ ರಿಪೋರ್ಟಿಗೆ ಅವರು ಅವತ್ತು ಅವತ್ತಿನ ದಿನ ಬಂದಿದ್ದರು. ನನ್ನ ರಿಪೋರ್ಟು ಅವ್ರದ್ದು ರಿಪೋರ್ಟು ಒಂದೇ ದಿನವೇ ಸಿಗಬೇಕು. ನಂಗೆ ಬಾಯಿ ಮಾತಾಡೋಕ್ಕಾಗ್ತಿಲ್ಲ, ಗುಳ್ಳೆ ಆಗಿದೆ, ಅದಕ್ಕೆ ಅಲ್ಲ ಅಲ್ಲ ಅಂತ ಹೇಳ್ಬಿಟ್ಟು ಮಾತಾಡ್ತೀನಿ. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನು ಅವರಿಬ್ಬರು ಒಟ್ಟಿಗೆ, ಅಂದರೆ ನಾನು ಹೋಗೋ ಟೈಮಿಗೆ ಅವರು ನನ್ನನ್ನು ಬ ಅವರು ಬಂದಿದ್ದರು ಹಾಸ್ಪಿಟಲ್ಗೆ. ನನಗೆ ಗೇಟ್ ಹತ್ರನೇ ಸಿಕ್ಕಿದ್ರು. ಆವಾಗ ಮಾತಾಡಿಸ್ತಾ ನಿಂತೆ. ಆ ಹೆಂಗ್ಸು ನನ್ನನ್ನು ಕೆಳಗಿಂದ ಮೇಲೆ ತನಕ ಅಬ್ಸರ್ವ್ ಮಾಡ್ತು, ಆಯಿತಾ. ಹೇಳ್ಕೊಳೋದಲ್ಲ ಅಂದಿದೆ ಇದೆ ನಾನು. ಅಂದರೆ ನನ್ನ ಕೈಯಲ್ಲಿ ಉಂಗುರ ಆಗಿರ್ಬೋದು, ಚೈನ್ ಆಗಿರ್ಬೋದು, ಅವ್ರು ತುಂಬ ಬಡವರಿದ್ದರು. ಅಂದರೆ ನನ್ನ ಹತ್ರ ಇವೆಲ್ಲ ನೋಡ್ಕೊಂಡ್ಬಿಟ್ಟು ಅವಳ ಮನ್ಸಿಗೆ ಅದು ಏನು ಅನ್ನಿಸ್ತು ನನಗೆ ಗೊತ್ತಿಲ್ಲ. ಅಂದಮೇಲೆ ನಂಬರೆಲ್ಲ ಇತ್ತು. ಇಷ್ಟು ದಿನ ಆ ಥರದ್ರಲ್ಲಿ ವಿಚಾರದಲ್ಲಿ ಮಾತಾಡ್ತಾ ಇತ್ತು. ಆಮೇಲೆ ಈ ಈ ರೀತಿಯಲ್ಲಿ ನನ್ನನ್ನು ಹಾಸ್ಪಿಟ್ಲಲ್ಲಿದ್ದಾಗ ಬೇರೆ ರೀತಿಯೇ ನೋಡ್ತು. ಈಗ ನಾನು ಮನೆಯಿಂದ ಹಾಸ್ಪಿಟ್ಲಿಗೆ ಬರೋ ಟೈಮಿಗೆ ನಾನು ಹೇಗೆ ಬಂದಿದ್ದೆ ಅದನ್ನು ಚೆನ್ನಾಗಿ ಅಬ್ಸರ್ವ್ ಮಾಡಿಬಿಟ್ಟು ಅದನ್ನು ಬೇರೆ ರೀತಿಯೇ ನನ್ನನ್ನು ನೋಡೋಕ್ಕೆ ಶುರು ಮಾಡ್ತಾ ಹೆಂಗಸು. ಆಮೇಲೆ ಮನೆಗೆ ನಾನು ಹೋದೆ. ಮನೆಗೆ ಹೋದಾದಮೇಲೆ ಫೋನ್ ಮಾಡ್ತು, ನಿಮ್ಮ ನೀನು ರಶ್ಮಿ, ನೀನು ಮನೆಗೆ ಹೋದಾದ್ಮೇಲೆ ನನಗೊಂದು ಫೋನ್ ಮಾಡಮ್ಮ ಅಂತು. ಸರಿ ಅಂತ ಹೇಳಿಬಿಟ್ಟು ಮನೆಗೆ ಹೋದಾದ್ಮೇಲೆ ಫೋನ್ ಮಾಡಿದೆ. ಫೋನ್ ಮಾಡಿ, ರಶ್ಮಿ ನಿನ್ನ ಹತ್ರ ನಾನು ಇನ್ನೊಂದು ವಿಚಾರ ಮಾತಾಡೋದಿತ್ತು, ಒನ್ ವೀಕಿಂದ ನಿನ್ನ ಹತ್ರ ಮಾತಾಡಬೇಕಂತ ಇದ್ದೆ, ಮಾತಾಡೋಕ್ಕಾಗಲಿಲ್ಲ, ಇವತ್ತು ಮಾತಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತು. ಆದಮೇಲೆ ನೋಡಿದ್ರೆ ಏನು ಅಂತ ಹೇಳ್ಬಿಟ್ಟು ನಾನು ಕೇಳಿದೆ. ಅಂದರೆ ಅವರು ಬೇರೆ ರೀತಿಯಲ್ಲೇ ಮಾತಾಡ್ತಾ ಬಂದರು, ಅವ್ರ ಆ್ಯಂಗಲೇ ಬೇರೆ ಇತ್ತು, ನನ್ನ ಆ್ಯಂಗಲೇ ನಾನು ಮಾತಾಡ್ತಾ ಇದ್ದೀನಿ. ಅದನ್ನು ನಮ್ಮ ಈ ವಿಚಾರ ಒಂದು ಒಂದು ವಿಚಾರ ನನಗೆ ಹೇಳೋದಿದೆ, ಅದನ್ನು ನಿನ್ನ ಅಪ್ಪ ಅಮ್ಮನ ಹತ್ರ ನನ್ನ ಹತ್ರ ಯಾರ ಹತ್ರನೂ ಶೇರ್ ಮಾಡ್ಕೊಬೇಡ ಅಂತ ಹೇಳಿದ್ರು. ನಾನು ಅದಕ್ಕೆ ನಾನೇನು ಮಾಡಿದೆ, ನಾನು ಯಾವುದೇ ವಿಚಾರ ಆದ್ರೂ ಎಲ್ಲ ವಿಚಾರನೂ ನಮ್ಮ ಅಪ್ಪ ಅಮ್ಮನ ಹತ್ರ ನಾನು ಶೇರ್ ಮಾಡ್ಕೊತೀನಿ. ನಾನು ಏನು ಮಾಡಿದೆ, ಫೋನಲ್ಲಿ ಸ್ಪೀಕರ್ ಇಟ್ಬಿಟ್ಟೆ ಮಾತಾಡಿಸ್ದೆ. ಅವತ್ತಿನ ದಿನ ಮಕ್ಕಳೆದ್ರಿಗೂ ನೀನು ಮಾತಾಡೋಕ್ಕೆ ಹೋಗ್ಬೇಡ ಅಂತೇಳ್ಬಿಟ್ಟು ಹೇಳಿದರು. ನಾನು ಅಡುಗೆ ರೂಮಿಗೆ ಹೋಗ್ಬಿಟ್ಟು ಏನೋ ಆಂಟಿ ಏನೋ ಹೇಳೋಕ್ಕೆ ಶುರು ಮಾಡ್ತಾಯಿದ್ದೆ, ಏನು ಅಂತೇಳ್ಬಿಟ್ಟು ಕೇಳೋಣ, ಯಾರ ಹತ್ರನೂ ಹೇಳಬೇಡ ಅಂತ ಹಂಗೆ ಹೇಳ್ತಿದ್ದೆ ಅಂತ ಹೇಳಿಬಿಟ್ಟು ಅದನ್ನು ನಾನು ಆಮೇಲೆ ಲೌಡ್ ಸ್ಪೀಕರ್ ಇಟ್ಬಿಟ್ಟು ಫೋನ್ ಮಾ ಏನು ಅಂತೇಳ್ಬಿಟ್ಟು ಕೇಳಿಸ್ದೆ. ಯಾಕಂದರೆ ಯಾರಿಗೂ ಹೇಳಬೇಡ ಏನೂ ಹೇಳಬೇಡ ಅಂದರೆ ಮತ್ತು ನಮಗೂ ಒಂಚೂರು ಗಾಬರಿ ಇರುತ್ತಲ್ಲ, ಅದಕ್ಕೋಸ್ಕರ ನಂಗೆ ಒಂದು ಸ್ವಲ್ಪ ಹೆದರಿಕೆ ಆಗಿಬಿಟ್ಟು ನಾ ಎಲ್ಲರ ಎದುರಿಗೇ ಅಡುಗೆ ರೂಮಲ್ಲಿ ಮಾತಾಡ್ತಿದ್ದೆ. ನಮ್ಮಮ್ಮ ತಿಂಡಿ ಮಾಡ್ತಾಯಿದ್ರು ಅವತ್ತು ಒಂಬತ್ತು ಗಂಟೆ ಹಂಗೆ ಬೆಳಗ್ಗೆ. ಆಗ ಹೋದೆ, ಈ ಹೆಂಗ್ಸು ಹೇಳುತ್ತೆ, ನಮ್ಮೂರಲ್ಲೊಂದು ಶಿವನ ದೇವಸ್ಥಾನ ಇದೆ, ಆ ಶಿವನ ದೇವಸ್ಥಾನ ಅಂದರೆ ಶಿವನ ದೇವಸ್ಥಾನ ಕಟ್ಟಿಸ್ತಿರೋದು. ಆವಾಗ ಅಲ್ಲಿ ಪಕ್ಕದಲ್ಲಿ ಎಲ್ಲೋ ಒಂದು ಕಡೆ ಕೆಲಸ ಮಾಡಿಸೋ ಟೈಮಲ್ಲಿ ಏನೋ ತೊಗೊಂಡು ಕುಟ್ಟಿದ್ದಾರೆ. ಕುಟ್ಟಿದಾಗ ಒಂದು ಸೌಂಡ್ ಬಂದಿದೆ. ಆ ಸೌಂಡ್ ಏನಂದರೆ, ಅಮ್ಮ ಅದು ನಿಧಿ ಅದು ಅಂತ ಹೇಳ್ತು. ಹೇಳಿ ಆಮೇಲೆ ನಾನು ಈ ವಿಚಾರ ಹೇಳ್ಕೊತೀನಿ, ಏನೋ ನನ್ನ ಬಕ್ರ ಅನ್ನೋದಾದರೂ ಅಂದ್ಕೊಳ್ರಿ, ಏನಾರ ಅಂದ್ಕೊಳ್ರಿ, ನಾನು ಬಕ್ರ ಆಗಿದ್ದು ನಿಜನೇ, ನಮ್ಮ ಮನೆಯವ್ರು ಬಕ್ರ ಆಗಿರೋದು ನಿಜನೇ. ಆದರೆ ಆ ಥರ ನಮ್ಮನ್ನು ನಂಬಿಸಿದ್ರು. ಏನು ಮಾಡೋಕ್ಕಾಗತ್ತೆ, ನಾವು ಯಾರೋ ಒಂದಿಷ್ಟು ಸ್ವಲ್ಪ ಚೆನ್ನಾಗಿ ಮಾತಾಡಿದ್ರು ಅಂದರೆ ನಾವು ನಂಬಿಡ್ತೀವಿ ಆ ಥರ.
ಸ್ಟೌವಲ್ಲಿ ಉರಿತಾನೆ ಐತಿ.
ಏನು ಹಾಂ ಅಲ್ಲೇನಾಯಿತು, ಅದಕ್ಕೋಸ್ಕರ ಸ್ವಲ್ಪ ಆ ಕಡೆ ಹೋಗಿ ಬಂದೆ. ಅದು ಬಿಡಿ. ಇವಾಗ ಅದೇ ಅದು ಹೆಂಗಸು ಥರ ಹೇಳಿತ್ತು ಅಂದರೆ, ಅಂದರೆ ಆ ದೇವಸ್ಥಾನ ಹಳೆ ದೇವಸ್ಥಾನ, ಅದು ಹಳೆ ದೇವಸ್ಥಾನನ ಒಡೆದು ಹೊಸದಾಗಿ ಶಿವನ ದೇವಸ್ಥಾನ, ಆ ಶಿವನ ದೇವಸ್ಥಾನನೇ ಅದು, ಹಳೆ ಶಿವನ ದೇವಸ್ಥಾನ, ಅದನ್ನು ಒಡೆದು ಹೊಸ್ದಾಗಿ ಕಟ್ಟಬೇಕಂತ ಹೇಳ್ಬಿಟ್ಟು ಇದ್ದರು ಅವರು. ಅದು ಅವಾಗ ಕೆಲಸ ಎಲ್ಲ ನಡೆಸೋ ಟೈಮಲ್ಲಿ ಏನೋ ಒಂದು ಏನಮ್ಮ ಅದಂಗೆ
ಒಂದು ಕಡೆ ಗೋಡೆ ಒಡೆದವಾಗ ಟಣ ಟಣ ಶಬ್ದ ಬಂತಂತೆ.
ಅದು ಯಾವುದೋ ಒಂದು ಸೈಡಲ್ಲಿ ಏನೋ ಒಂದು ಕೆಲಸ ಮಾಡಿಸೋ ಟೈಮಲ್ಲಿ ಹಿಂಗೆ ಕುಟ್ಟಿದಾರಂತೆ. ಆವಾಗ ಒಂದು ಸೌಂಡ್ ಬಂದಿದೆ ಅಂತೆ. ಆ ಸೌಂಡಲ್ಲಿ ಸೌಂಡ್ ಬಂತಲ್ಲ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ದಾರೆ, ಅದನ್ನು ತೋಡ್ಬಿಟ್ಟು ಒಡೆದು ನೋಡಿದವಾಗದು ಅದರಲ್ಲಿ ಇರೋದೊಂದು ದೊಡ್ಡದೊಂದು ಪೆಟ್ಟಿಗೆ ಇತ್ತಂತೆ.
ನಿಧಾನ ಒಡೆದು ನೋಡಿದವಾಗ ಒಂದು ಪೆಟ್ಟಿಗೆ,
ದೊಡ್ಡದಂದರೆ ಒಂದು ಸಣ್ಣದು, ಅಂದರೆ ಒಂದಿಷ್ಟು ದೊಡ್ಡದಂತ ಹೇಳಿದ್ರು ಹಾಗೆ.
ಅಷ್ಟು ದೊಡ್ಡದೇನಲ್ಲ, ಒಂದು ಟ್ರಂಕ್ ಇದ್ದಷ್ಟು.
ಅಷ್ಟು ದೊಡ್ಡ ಅಂದರೆ ಟ್ರಂಕೆಲ್ಲ ಬರುತ್ತಲ್ಲ ಆ ಟೈಪಲ್ಲಿ ಒಂದು ಇತ್ತಂತೆ. ಅದರಲ್ಲಿ ತ್ರಿಶೂಲ ಮತ್ತು ಸೊಂಟ ಕಟ್ಟಿರೋ ಡಾಬ್ ಮತ್ತು ಏನದು ಕಿರೀಟ ಮತ್ತು ಕಾಯಿನ್ಸ್ ಅದೆಲ್ಲ ಇತ್ತಂತೆ.
ಡಾಬು, ಕಿರೀಟ, ಹಾಂ, ಎಲ್ಲ ದೇವರು ಎಲ್ಲ.
ಹಾಂ, ದೇವರದೆಲ್ಲ ಇದ್ದಿದ್ದದು. ಆ ತ್ರಿಶೂಲ ಎಲ್ಲ ಏನು ಮಾಡಿದ್ದಾರೆ ಅವರು, ದೊಡ್ಡ ದೊಡ್ಡ ದೇವಸ್ಥಾನಕ್ಕೆಲ್ಲ ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ನಮ್ಮ ಹತ್ರ ಹೇಳಿದ್ರು. ಕಾಯಿನ್ಸ್ ಇದೆ ಸ್ವಲ್ಪ, ಅದು ನೀನು ತೊಗೊತೀಯ, ನೀನು ಸ್ವಲ್ಪ ಕಷ್ಟದಲ್ಲಿದೆಯಾ. ನಾವೇನು ಮಾಡಿದ್ವಿ, ಮೆಗನ್ ಹಾಸ್ಪಿಟಲ್ ಅಡ್ಮಿಟ್ ಆದಾಗ ನಮ್ಮದು ಮನೆ ಕಷ್ಟಗಳೆಲ್ಲ, ಅಂದರೆ ನನ್ನ ಮನೆ ನನ್ನ ಗಂಡನ ಮನೆ ಕಡೆ ಕಷ್ಟ ಇದೆ ಇದೆ ಅದ್ರ ಬಗ್ಗೆ ಎಲ್ಲ ನಾನು ಹೇಳಿದೆ. ನಮ್ಮ ಅಪ್ಪ ಅಮ್ಮನ ಮನೇಲಿ ಕಷ್ಟ ಇದೆ ಅಂತ ನಾನು ಹೇಳಿಲ್ಲ, ಅಲ್ಲಿ ಚೆನ್ನಾಗೇ ಇದ್ದಾರೆ. ನನ್ನ ಗಂಡನ ಮನೇಲಿ ಕಷ್ಟ ಇದೆ ಅಂತ ಹೇಳ್ಬಿಟ್ಟು ನಾನು ಹೇಳಿದಾಗ ಈ ಹೆಂಗ್ಸ್ ಈ ಥರ ಎಲ್ಲ ನನಗೆ ಹೇಳಿತ್ತು. ನಾ ಈ ಆಮೇಲೆ ನಮ್ಮ ಮನೆಗೆ ಬಂದಾದಮೇಲೂ ಈ ಥರದ್ರಲ್ಲೂ ಹೇಳಿದ್ರು, ಅಂದರೆ ಈ ಥರದಲ್ಲಿ ಹೀಗೆ ಕಾಯಿನ್ಸ್ ನೀನು ತಗೋ ಅಂತ ಹೇಳ್ಬಿಟ್ಟು, ನಿನಗೆ ತುಂಬ ಹುಷಾರಿಲ್ಲ, ನೀನು ಏನೋ ಸಾಯೋ ಸ್ಟೇಜಲ್ಲಿದ್ದೀಯಾ, ಇನ್ನು ನಿನ್ನ ಮಗಳಿಗೆ ಅನುಕೂಲ ಆಗುತ್ತೆ ನೀನು ಇದನ್ನು ತೊಗೊಂಡ್ರೆ, ಈ ಕಾಯಿನ್ ನೀನು ತೊಗೊಂಡ್ರೆ ಒನ್ ಟು ಡಬಲ್ ಆಗಿ ನಿನಗೆ ಸಿಗತ್ತೆ, ನಿನ್ನ ಫ್ಯೂಚರಲ್ಲಿ ನಿನ್ನ ಮಗಳಿಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು ಈ ಥರದ್ರಲ್ಲಿ.
ಈಗ ಸದ್ಯಕ್ಕೆ ಒಂದು ಅರ್ಧ ಕೆ ಜಿನ ಒಂದು ಒಂದು ಕೆ ಜಿನ ತಗೋ ಅಂತ ಹೇಳಿದ್ಲು ಅವಳು, ಸದ್ಯಕ್ಕೆ ಇಷ್ಟು ಇಷ್ಟ ಆಗತ್ತೆ ಅಂತ.
ಹ್ಞೂ ಹ್ಞೂ ಒಂದು ಅರ್ಧ ಕೆ ಜಿನ ಒಂದು ಎಷ್ಟೋ ಒಂದು ಎಷ್ಟು ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟು ಸಿಗತ್ತೆ ಅಂತ ಹೇಳ್ಬಿಟ್ಟು, ಏನಾಗಲ್ಲ ನಾನೇ ಬರ್ತೀನಿ ಬೇಕಾದ್ರೆ ಆ ಕಡೆ, ಆಯಿತಾ, ಹಂಗೆ ಹೇಳಿದ್ರು. ಹಾಂ, ಅದಕ್ಕೆ ನಾನೇನು ಮಾಡಿದೆ, ಹಾಂ ಸರಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಒಪ್ಕೊಂಡೆ ನಾನು. ಆದರೆ ನಮ್ಮನೇಲೂ ಅಂದರೆ ಆ ಥರ ಒಪ್ಸಿದ್ರು ಕೂಡ ನಮಗೆ ಬೇಡ ಆಂಟಿ ಬೇಡ ಆಂಟಿ, ನನ್ನ ಹತ್ರ ಏನೂ ಇಲ್ಲ, ನನ್ನ ಥರ ತಾಳಿ ಸರ ಒಂದೇ ಇರೋದು ಅಂತ ಹೇಳ್ಬಿಟ್ಟು ಅವ್ರ ಹತ್ರ ಹೀಗೆ ಹೇಳಿದೆ. ಅದನ್ನೇ ಇಟ್ಕೊಡು ಅಂತಲೂ ಹೇಳಿದ್ರು. ಎಷ್ಟಕ್ಕೆ ಬರುತ್ತೆ ಅದು ಅಂತಲೂ ಕೇಳಿದ್ರು. ಇಲ್ಲ ಒಂದು ಎರಡೂವರೆ ಲಕ್ಷಕ್ಕೆ ಒಂದು ತಾಳಿ ಸರ ನಂದು ಬರುತ್ತೆ ಅಂತ ಹೇಳ್ದೆ. ಹಾಗಾದರೆ ಎರಡೂವರೆ ಲಕ್ಷಕ್ಕೆ ನೀನು ತಾಳಿ ಸರ ಇಟ್ಟು ನನಗೆ ಕೊಡು ಅಂತಲೇ ಹೇಳಿದ್ರು.
ಆಮೇಲೆ ಅದನ್ನು ಬಿಡಿಸ್ಕೋಬೋದು, ನಿನಗೆ ಜಾಸ್ತಿನೇ ಸಿಗತ್ತೆ ಅದರಲ್ಲಿ ಅಂತ ಹೇಳಿದ್ದವಳು.
ಹಾಂ, ಆ ಥರನೇ ಹೇಳಿದ್ರು. ಅದಕ್ಕೆ ನಾನೇನು ಮಾಡಿದೆ, ಬ ಅವಳ ಎದುರಿಗೆ ಹಂಗೆ ತೋರ್ಸ್ಕೊಳಕ್ಕೋಸ್ಕರ ನಾನೇನು ಮಾಡಿದೆ, ಸುಮ್ಮನೆ ಚೈನ್ ಇಟ್ಟಂಗೆ ಮಾಡಿದೆ. ಅದು ನೋಡಿದ್ರೆ ನನ್ನ ಹತ್ರ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಹಂಗೆ ಮಾಡಿರೋದು. ನಾನೇನು ಚೈನ್ ಇಟ್ಟಿಲ್ಲ, ಒಟ್ಟು ಎತ್ತಿಟ್ಟಿದ್ದೆ ಅಷ್ಟೇ, ಅಲ್ಲ ಅಡುಗಿಡ ಎಲ್ಲ ಇಡೋಕ್ಕೆಲ್ಲ ಹೋಗಿಲ್ಲ ನಾನು. ಆದಮೇಲೆ ಏನಾಯಿತು, ಫಸ್ಟ್ ಯಾವುದೋ ಒಂದು ಊರು ಹೇಳಿದ್ರಲ್ಲಮ್ಮ, ಎಲ್ಲಿ ಬರೋಕ್ಕೆ ಹೇಳಿದ್ದದು?
ಹಾವೇರಿ ಹತ್ರ.
ಹಾವೇರಿ ಅಲ್ಲ, ಕರೆಕ್ಟ್.
ಹ್ಞೂ.
ಆ ಹೆಂಗ್ಸ್ ನನಗೆ ದಿನಾ ಫೋನ್ ಮಾಡಿ ದಿನಾ ಫೋನ್ ಮಾಡಿ ಇನ್ನೂ ಒಂದು ವಾರ ತನಕ ನೀವು ಹಾವೇರಿಗೆ ಬನ್ನಿ, ಒಂದು ಕಾರ್ ಮಾಡ್ಕೊಂಡ್ಬಿಟ್ಟು ರಾತ್ರಿನ ರಾತ್ರಿ ಬರ್ರಿ ನೀವು.
ಕಾರ್ಗಾರಲ್ಲೆಲ್ಲ ಬರಬೇಡಿ, ಬಂದರೆ ಅಲ್ಲೊಂಥರ ಹಳ್ಳಿ ಜನ ಎಲ್ಲ ಸ್ವಲ್ಪ ಕಾರು ಅಂದ ತಕ್ಷಣ ಏನೋ ಒಂಥರ ಗಾಬರಿ ಇದು ಮಾಡಿಬಿಡ್ತಾರೆ.
ಹ್ಞೂ,
ಹಾಗಾಗಿ ಕಾರಲ್ಲಿ ಬರಬೇಡಿ, ನೀವು ಬಸ್ಸಲ್ಲಿ ಬನ್ನಿ, ಇಂಥ ಕಡೆ ಅಂತ ನಾವು ಹೇಳ್ತೀವಿ, ಅಲ್ಲಿಂದ ಆಟೋ ಮಾಡ್ಕೊಂಡು ಬೇಕಾದ್ರೆ ಬರ್ಬೋದು, ಇಲ್ಲಾಂದ್ರೆ ನಾವೇ ಬೈಕಲ್ಲಿ ಕರ್ಕೊಬರ್ತೀವಿ ಅಂತೆಲ್ಲ ಹೇಳಿದ್ರು.
ಅಲ್ಲಿಗೆ ಬರ್ರಿ, ಅಲ್ಲಿ ಹಾಂ ರಾತ್ರಿನ ರಾತ್ರಿ ನೀವು ಬರ್ರಿ.
ನಿಮ್ಮ ಅಣ್ಣಂಗೆ ಹೇಳಬೇಡ, ಯಾರಿಗೂ ಹೇಳಬೇಡ, ನೀನು ನಿಮ್ಮಮ್ಮ ಬನ್ನಿ.
ಹ್ಞೂ, ಅಣ್ಣವರಿಗೆಲ್ಲ ಹೇಳಿದ್ರು ಅವರಿಗೆಲ್ಲ ತೀರಾ ಆಸೆ ಬಂದ್ಬಿಡುತ್ತೆ, ಗಂಡಸ್ರಂಗೆ ಗಂಡಸ್ರಂದ್ರೇ ಹಾಗೆ ಅಂತೆಲ್ಲ ಹೇಳಿದ್ರು.
ಹ್ಞೂ.
ಆದರೆ ನಾನು ಎಲ್ಲರಿಗೂ ನಾನು ನಮ್ಮನೆಯವ್ರ ಹತ್ರ ಹೇಳ್ಕೊಂಡಿದ್ದೆ. ಆಮೇಲೆ ಹಾವೇರಿ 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 ಅಂತ ಹೇಳ್ತಾಯಿತ್ತು. ನಾವೇನು ಮಾಡಿದ್ರು, ಒಂದಿನ ಒಂದು ಹತ್ತು ಲಕ್ಷ <laughs> ನಮ್ಮ ಅಣ್ಣನಿಗೊಂದು ಅವಳು ಹೇಳಿದ್ದು ಕರೆಕ್ಟು, ಇಲ್ಲಿ ನಮ್ಮ ಅಣ್ಣ ಮಾಡಿರೋದು ಹಾಗೆ ಆಯ್ತಲ್ಲಿ. ಅವನಿಗೊಂಥರ ಆಸೆ ಬಿಟ್ಬಿಟ್ಟು ಏನು ಮಾಡ್ದೆ, ಹತ್ತು ಲಕ್ಷ ತೊಗೊಂಡ್ಬಿಟ್ಟ ಕೈಯಲ್ಲಿ. ಅಲ್ಲಿ ಹತ್ತು ಲಕ್ಷ ತೊಗೊಂಡು ಬಂದ್ಬಿಟ್ಟು ಬಾ ಹೋಗೋಣ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೇಳ್ದ. ಅವಾಗೇನು ಮಾಡಿದ್ದೀವಿ, ನಾನು ನಮ್ಮ ಪಪ್ಪ ಎಲ್ಲರೂ ಹೋದ್ವಿ.
ಹೋ, ಎಲ್ಲರೂ ಹೋದ್ವಿ.
ನಾನು ನಮ್ಮ ಪಪ್ಪ ಅಮ್ಮ ಅಣ್ಣ ಎಲ್ಲರೂ ಕಾರ್ ಮಾ ಕಾರಲ್ಲೇ ಹೋದ್ವಿ ನಾವು ಅವತ್ತು. ಹೋದ್ವಿ. ಅವಾಗ ಏನು ಮಾಡಿದ್ವಿ ನಾವು, ಹಿಂಗೆ ಮನೆಯಿಂದ ಹೊರಟಾದ್ಮೇಲೆ, ಹಾಂ ಮನೆಯಿಂದ ಹೊರಟಾದ್ಮೇಲೆ ನೀನು ನನಗೆ ಒಂದು ಫೋನ್ ಮಾಡು ಅಂತ ಹೇಳಿದ್ಲು.
ಅವಳು ಹೇಳಿದ್ ಹಾವೇರಿಗೆ ಬೇಡ, ಹಾಂ ಹಾವೇರಿಗೆ ಬೇಡ.
ನಾವೇನು ಮಾಡಿದ್ವಿ, ಸಾಗರದಿಂದ ಹೋಗೋಣ ಅಂತ ಹೇಳ್ಬಿಟ್ಟು ಸಾಗರ ರೂಟಿಗೆ ಹೋದ್ವಿ. ಸಾಗರ ರೂಟಿಂದ ಸ್ವಲ್ಪ ದೂರಕ್ಕೇ ಸಾಗರ ರೂಟ್ ಅಂದರೆ ನಾವು ನಮ್ಮ ಪೇಟೆ ಬಿಟ್ಟು, ನಮ್ಮ ರಿಪ್ಪನ್ಪೇಟೆ ಬಿಟ್ಟು ಒಂದು ಐದು ನಿಮಿಷ ಆಗಿದ್ದಂಗೆ ಫೋನ್ ಮಾಡಿದ್ದೀನಿ, ನಾವು ಹಿಂಗೆ ಬಿಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಅವಾಗ ಅವರಂದರು, ನೀವು ಹಾವೇರಿಗೆಲ್ಲ ಬರೋಕ್ಕೆ ಹೋಗಬೇಡ್ರಿ, ಇಲ್ಲಿ ಅದು ಬೇರೆ ಆವಾಗ ಎಲೆಕ್ಷನ್ ಟೈಮ್ ಅಲ್ವಾ, ಆ ಟೈಮಲ್ಲಿ ಹೀಗೆಲ್ಲ ಬಂದರೆ ನೀವು ನಿಮಗೂ ತೊಂದರೆ ಆಗುತ್ತೆ ನಮಗೂ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು, ನೀವು ಹಾವೇರಿಗೆ ಬರೋದು ಬೇಡ, ಶಿಕಾರಿಪುರಕ್ಕೆ ಬರ್ರಿ ಅಂತ ಹೇಳಿದ್ರು. ಅದಂತ ಆಂಜನೇಯನ ದೇವಸ್ಥಾನ ಅದು ಅದೇನೋ ಒಂದು ಮೇನ್ ಒಂದು ಹುಚ್ಚರಾಯ ಆಂಜನೇಯನ ದೇ
ಹುಚ್ಚರಾಯ ಹುಚ್ಚರಾಯ ದೇವಸ್ಥಾನ,
ಹುಚ್ಚ ದೇವಸ್ಥಾನ.
ಹಾಂ ಆಂಜನೇಯನ ದೇವಸ್ಥಾನ ಬಂತಲ್ಲಿ, ಆಂಜನೇಯನೇ ಅದು.
ಆಂಜನೇಯ. ಹಾಂ ಹೌದು, ಹುಚ್ಚರಾಯ ದೇವಸ್ಥಾನ.
ಹಾಂ ಹಾಂ ಆಂಜನೇಯನ ದೇವಸ್ಥಾನನೇ, ಆಂಜನೇಯನ ದೇವಸ್ಥಾನಕ್ಕೆ ಬರ್ರಿ ಅಂತ ಹೇಳಿದ್ರು.
ಹುಚ್ಚ ಅಂದರೆ ಅದೇ ಆಂಜನೇಯ.
ನಾವು ಸರಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಂದುಬಿಟ್ಟು ಸುಮಾರು ಹೊತ್ತು ಒಂದು ಟೂ ಅವರ್ಸ್ ವೆಯ್ಟ್ ಮಾಡಿದ್ವಿ, ದೇವಸ್ಥಾನದಲ್ಲೇ ಕೂತಿದ್ವಿ.
ದೇವಸ್ಥಾನದಲ್ಲೇ ಕೂತಿದ್ವಿ. ಫೋನ್ ಮಾಡಿದಾಗ ಈಗ ಬಂದೆ, ಕಡೆಗೆ ಬಂದೆ ಅಂದೊಂದು ಆರು ಗಂಟೆ ಮಾಡಿದ್ರು.
ಹ್ಞೂ ಹ್ಞೂ ನಾವು ಹೋಗಿದ್ದು ಒಂದು ನಾಲ್ಕು ಗಂಟೆಗೆ ಹೋಗಿ ರೀಚ್ ಆಗಿದ್ದೀವಿ ಅಲ್ಲಿ. ಸಂಜೆ ನಾಲ್ಕು ಗಂಟೆಗೆ ಹೋಗಿ ರೀಚ್ ಆಗಿದ್ದೀವಿ. ಅವರು ಬಂದಿದ್ದು ಆರು ಗಂಟೆಗೆ. ಆರು ಗಂಟೆಗೆ ಬಂದು ಅಲ್ಲೂ ಬಂದಾದಮೇಲೆ ನೀವು ಈ ದೇವಸ್ಥಾನಕ್ಕೆ ಬರಬೇಡ್ರಿ, ಈ ದೇವಸ್ಥಾನದಿಂದ ಒಂದು ಮೂರು ಕಿಲೋಮೀಟ್ರ್ ಹಿಂದೆ ಒಂದು ಗಾಮ ಅಂತ ಹೇಳ್ಬಿಟ್ಟು ಬರುತ್ತೆ, ಅಲ್ಲಿಗೆ ಬರ್ರಿ ಅಂತ ಹೇಳಿದ್ರು.
ಆರು ಆರೂವರೆ ಆಯಿತು.
ಸರಿ ಅತ್ಲಾಗೆ ಅಂತ ಹೇಳ್ಬಿಟ್ಟು ಪಾಪ ನಾನು ಅಣ್ಣ ಕಾರಲ್ಲಿ ಹೋಗಲಿಲ್ಲ, ಯಾಕಂದರೆ ಹಾಂ ಹಾಂ ಟ್ರಾಫಿಕ್ ಪೊಲೀಸೆಲ್ಲ ಅಲ್ಲಿದ್ದರು ಅವತ್ತಿನ ದಿನ, ಯಾಕಂದರೆ ಎಲೆಕ್ಷನ್ ನಡೀತಿತ್ತಲ್ವ, ಅದಕ್ಕೋಸ್ಕರ ಎಲ್ಲ ಅಲ್ಲಿ ಫುಲ್ ಬಂದೋಬಸ್ತಾಗಿತ್ತು.
ಅಲ್ಲೆಲ್ಲ ಟ್ರಾಫಿಕ್ ಟ್ರಾಫಿಕ್ ಪೊಲೀಸ್ ಎಲ್ಲ ಇದ್ದಾರೆ, ಇಲ್ಲಿ ಬೇಡ ಅಲ್ಲಿ ಬನ್ನಿ ಅಂದರು ಅವರು.
ಏನು ಮಾಡೋಕ್ಕಾಗತ್ತೆ. ಅದಕ್ಕೆ ಅವರು ಅಲ್ಲಿಗೆ ಬರ್ರಿ ಅಂತ ಹೇಳಿದ್ರು. ಗಾಮ ಏರಿಯಾಕ್ಕೆ ಬಂದು ಬಾ ಅಂತ ಬರ್ರಿ ಅಂತ ಹೇಳಿದ್ರು. ನಾವೇನು ಮಾಡಿದ್ವಿ, ಆಟೋ ಮಾಡ್ಕೊಂಡ್ಬಿಟ್ಟು ನಾನು ನಮ್ಮಣ್ಣ ಹೋದ್ವಿ. ಹೋಗಿ ಒಂದು ಮೇಯ್ನ್ ರೂಟಿಂದ ಒಂದೊಂದು ರೈಟ್ ಸೈಡಲ್ಲಿ ಒಂದು ಗಾಮ ರೂಟ್ ಬರುತ್ತೆ, ಆ ರೂಟಲ್ಲಿ ನಾವು ಸ್ಟ್ರೈಟ್ ಹೋಗಿ ಒಂದು ಸ್ವಲ್ಪ ದೂರ ಹೋಗಿ ಅವರಿಗೆ ಕಟ್ ಕಟ್ಟೆ ದುಡ್ಡು ಹಿಂಗೆ ಕೊಟ್ಟಿದ್ದೀವಿ. ಅವ್ರ ಜೋಬಲ್ಲಿ ಹಿಂಗೆ ತುರ್ಕೊಂಡು ನಮಗೊಂದು ಇಷ್ಟು ಕಾಯಿನ್ಸ್ ಕೊಟ್ಟರು.
ಎಂಟುನೂರು ಗ್ರಾಮ್ ಇತ್ತು, ಎಂಟುನೂರು ಗ್ರಾಮ್,
ಎಷ್ಟು? ಎಂಟುನೂರು ಗ್ರಾಮ್ ಇತ್ತು. ಅಂದರೆ ಒಂದಿಷ್ಟಿತ್ತು, ಒಂದು ಗಂಟು ಒಂದಿಷ್ಟು, ಅದೇ ಒಂದಿಷ್ಟು ಬರುತ್ತೆ.
ಇಷ್ಟು ದೊಡ್ಡ ಗಂಟು. ಹ್ಞೂ, ಇಷ್ಟೇ ದೊಡ್ಡ ಗಂಟದು, ಬಳೆ ಗಂಟು.
ಹ್ಞೂ ಇಷ್ಟು ಬರುತ್ತೆ ನೋಡಿರಿ, ಹಂಗೆ ತೋರ್ಸೋದು ಹಿಂಗೆ ತೋರ್ಸೋದು.
ಹ್ಞೂ,
<laughs> ಅದು ವೈಟ್ ಬಟ್ಟೆಲಿ ಹಾಕಿ ಬಕ್ರನೇ ಆಗೋದು, ಹಂಗಿತ್ತು ಕಾಯಿನ್ಸ್.
ಅದು ಹಿಂಗೆ ನೋಡಿಬಿಟ್ರೆ ಯಾರಾದರೂ ಮಂಗ ಆಗೋದೇ ಆಗೋದು.
ನಮ್ಮ ಅಣ್ಣನಿಗೆ ಇನ್ನೂ ಆಸೆ.
ಅದನ್ನು ತಟ್ಟೆ ಒಳಗೆ ಹಿಂಗೆ ಹಾಕಿ ಹಿಂಗೆ ನೋಡಿದವಾಗ ಹಿಂಗೆ ಅಲಗ್ಸಿ ನೋಡಿದ್ರೆ ಎಲ್ಲರೂ ಒಂಥರ ಖುಷಿ.
ಹಾಂ ನಗದ್ ನೋಡಿ ಹೆಂಗೆ ನಗ್ತಾ ಇದ್ದಾರೆ. ಅವತ್ತಿನ ಪರಿಸ್ಥಿತಿ ನೋಡ್ಬೇಕಿತ್ತು ನಮ್ದು, ಹಂಗಾಗಿತ್ತು
ಆದರೆ ನಾನು ಬೇಡ ಅಂತಲೇ ಹೇಳಿದೆ, ಬೇಡ ಸುಮ್ಮನೆ ಎಂತಕ್ಕೆ ಅಷ್ಟಿಷ್ಟು ದುಡ್ಡೆಲ್ಲ ಕೊಟ್ಟು ತಗೊಂಡು ಹೌದು ಅಲ್ವೋ, ಮತ್ತು ನಾವು ಯಾಕೆ ಗೌರ್ಮೆಂಟಿಗೆ ಮತ್ತು ಅವ್ರ ಕಣ್ಣಿಗೆ ಕಾಣಬೇಕು ಅಂತ ಹೇಳ್ಕೊಂಡು.
ಅವತ್ತು.
ಅದು ನೋಡಿದ್ರೆ ಇರಲಿ, ನಾವೇ ಪೂರ್ತಿ ತಗೊಳ್ಳೋ ಇನ್ಸ್ಟ್ರುಮೆಂಟು ಹಾಕ್ಕೊಂಡ್ವಿ ಅವ್ನ ಕಡೆಯಿಂದ. ಇವರಿಗೆಲ್ಲ ಒಂದು ಆಸೆ ಬಂತು, ಡ ಒಂದು ಡಬಲ್ ಆಗುತ್ತೆ ಅಂದರೆ ಯಾರಿಗೆ ಆಸೆ ಇರಲ್ಲ.
ಆಸೆ. ಹ್ಞೂ ಅವತ್ತಿನ ಪರಿಸ್ಥಿತಿ ಹಂಗಿತ್ತು. ಆವಾಗ ಏನು ಮಾಡಿದ್ವಿ, ಅಲ್ಲಿ ಅದು ಹಿಂಗೆ ಕೊಟ್ಟಿದ್ದೀವಿ ಅಮೌಂಟು, ಅವ್ರು ನಮಗೆ ಕಾಯಿನ್ಸ್ ಕೊಟ್ಟಿದ್ದಾರೆ. ಅದೇ ಟೈಮಲ್ಲಿ ನನಗೆ ಕೇಳಿದ್ದಾರೆ. ವೀಡಿಯೋ ಲೆಂತಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಶಾರ್ಟಾಗೆ ಹೇಳಿ ಮುಗಿಸ್ತೀನಿ. ಆ ಕಾಯಿನ್ ಕೊಟ್ಟಿದ್ದಾರೆ, ನಾವು ಅಮೌಂಟ್ ಕೊಟ್ವಿ. ಆಮೇಲೆ ಅಮ್ಮ ನನ್ನ ನಿನ್ನ ಫೋನ್ ನನಗೆ ಕೊಡು, ನನ್ನ ಫೋನ್ ಸ್ವಿಚ್ ಆಫ್ ಆಗಿದೆ ಕೆಲಸದಿಂದ, ಈಗ ಹೇಗೆ ಗದ್ದೆ ಕಡೆ ಎಲ್ಲ ಕೆಲಸ ಮಾಡ್ಕೊಂಡು ಬಟ್ಟೆ ಎಲ್ಲ ಹೆಂಗೆ ಗಲೀಜಾಗಿರುತ್ತೆ ಅದೇ ಪರಿಸ್ಥಿತಿಯಲ್ಲೇ ಬಂದಿದ್ದರು ಅವತ್ತು. ಆ ಗಂಡಸು ಮತ್ತು ಆ ಹೆಂಗಸಿನ ಗಂಡ ಮತ್ತು ಇನ್ನೊಬ್ಬ ಗಂಡಸು ಬಂದಿದ್ದರು. ಆದಮೇಲೆ ಕೊಟ್ವಿ. ಆಮೇಲೆ ನಿನ್ನ ಮೊಬೈಲ್ ಕೊಡು ಅಂದರು. ನಾನು ಮೊಬೈಲ್ ಕೊಡೋಕ್ಕಾಗಲ್ಲ, ನನ್ನ ಗಂಡ ಬೈತಾರೆ, ನನ್ನ ಗಂಡ ಫೋನ್ ಮಾಡ್ತಾ ಇರ್ತಾರೆ ನನಗೆ ಅಂತೇಳ್ಬಿಟ್ಟು ನಾನು ಹೇಳಿದೆ. ಹಾಗೆ ಸ್ವಲ್ಪ ದೂರಕ್ಕೆ ನಾವು ಮೇನ್ ರೋಟಿಗಂತ ಬಂದ್ವಿ. ಮತ್ತೊಂದು ಸತಿ ಫೋನ್ ಮಾಡಿದೆ ಅವ್ರಿಗೇನೆ, ಏನೋ ಒಂದು thanks ಹೇಳೋಣ ಹಾಗೆ ಹಿಂಗೆ ಅಂತೇಳ್ಬಿಟ್ಟು. ಅಲ್ಲಿ ನೋಡಿದ್ರೆ ಪಾಟ ಸ್ವಿಚ್ ಆಫ್ ಆಗಬೇಕು ಅವ್ರದ್ದು. ಆಮೇಲೆ ನಮ್ಮ ಅಣ್ಣನಿಗೆ ನಾನು ಹೇಳಿದೆ, ಅಣ್ಣ ಅವ್ನು ಬಿಚ್ಚು ಕಾಯಿನ್ ನೋಡೋದ್ರಲ್ಲೇ ಇದ್ದಾನೆ ಅವನು, ಕಾಯಿನ್ ನೋಡು ರಶ್ಮಿ ನೋಡಿ ಹೆಂಗೆ ಪಳಪಳ ಹೊಳಿತೈತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾನೆ. ಇಲ್ಲ ಅಣ್ಣ ಅವ್ರಿಗೆ ಫೋನ್ ಮಾಡ್ತಾಯಿದ್ದೀನಿ, ಸ್ವಿಚ್ ಆಫ್ ಬರ್ತೈತೆ ಅಂತ ನಾನು ಹೇಳ್ತಿದ್ದೀನಿ. ಅವನಂತಿದ್ದಾನೆ, ಇಲ್ಲ ಕಣೆ, ಇಲ್ಲ ಕೆಲ್ಸಕ್ಕೆಲ್ಲ ಹೋಗಿ ಬಂದಿದ್ದಲ್ಲ, ಚಾರ್ಜ್ ಇಲ್ಲ ಅನಿಸುತ್ತೆ, ಅದಕ್ಕೋಸ್ಕರ ಹಂಗೆ ಸ್ವಿಚ್ ಆಫ್ ಆಗಿರ್ಬೋದು ಅಂತ ಅವನಿಗೆ. ಸರಿ ಅಂತ ಹೇಳ್ಬಿಟ್ಟು ನಾವು ಮನೆಗೆ ಕಾರಲ್ಲಿ ಹೋದ್ವಿ. ಆಟೋದಲ್ಲೇ ಮತ್ತಲ್ಲೇ ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನಮ್ಮ ಕಾರಲ್ಲೇ ಇತ್ತು. ಆ ಕಾರಿಂದ ಮತ್ತು ವಾಪಸ್ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಾದಮೇಲೆ ಮತ್ತೆ ಫೋನ್ ಮಾಡ್ತೀನಿ, ಮತ್ತೆ ಸ್ವಿಚ್ ಆಫು, ರಿಂಗೇ ಆಗ್ತಾಯಿಲ್ಲ. ಮತ್ತು ಯಾಕೋ ನನಗೊಂಥರ ಡೌಟ್ ಆಯಿತು. ನಮ್ಮ ಅಣ್ಣನಿಗೆ ಹೇಳ್ತಾನೆ ಇದ್ದೀನಿ, ಅವನಿಗೊಂಥರ ನಂಬಿಕೆ ಇಲ್ಲ ಅವ್ರು ಚಾರ್ಜ್ ಹಾಕಿಲ್ಲ, ಇಲ್ಲ ನಾನೇನು ಅನ್ನೋದು.
ಈಗ ಯಾಕೆ ಸುಮ್ಮನೆ ತಲೆ, ನೀನು ಯಾಕೆ ತಲೆ ಕೆಡಿಸ್ಕೊಂಡ್ ತಡಿ ಅಂತೇಳಿ ಅಕ್ಷಯ್ ಹತ್ರ ಹೋಗಿ ತೋರಿಸಿದ್ವಿ.
ಹಾಂ, ನಿಂಗೇನಕ್ಕೆ ಟೆನ್ಷನ್?
ಅವನು ಹೌದು ಅಂತ ಒಬ್ಬನು, ಹಾಂ ಮತ್ತೊಬ್ಬನ ಅವನ ಫ್ರೆಂಡ್ ಕಡೆಗೆ ಅಲ್ಲ ಅಂತ ಹೇಳ್ದ.
ಹೌದು, ಗೋಲ್ಡ್ ಅಂತ ಹೇಳ್ಬಿಟ್ಟು ನೀನು ಒಬ್ರ ಹತ್ರ ತೋರಿಸ್ದಾಗ ಹೌದು ಅಂತ ಅದೇ ದಿನ ರಾತ್ರಿ ಹೇಳಿದ್ರು. ಆದರೆ ಅವತ್ತಿನ ರಾತ್ರಿ ನನಗೆ ನಿದ್ದೆನೇ ಬಂದಿಲ್ಲ, ಯಾಕೆ ಇವ್ರಿಗೆ ಫೋನ್ ಹೋಗ್ತಿಲ್ಲ, ಯಾಕಂದರೆ ಪದೇ ಪದೇ ಫೋನ್ ಬರೋದು ಅವ್ರದ್ದು ನನಗೆ, ಇವತ್ತೇನಕ್ಕೆ ಬರ್ತಾಯಿಲ್ಲ ಅಂತ ಹೇಳ್ಬಿಟ್ಟು ನನಗೆ ಫುಲ್ ಡೌಟು. ಅದಕ್ಕೋಸ್ಕರ ನಾನೇನು ಮಾಡಿದೆ, ಮಧ್ಯರಾತ್ರಿ ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ ಕಂಟಿನ್ಯೂಸಾಗಿ ನಾನು ಮಾಡ್ತಾನೆ ಹೋದೆ. ಆದ್ಮೇಲೆ ನೋಡಿದ್ರೆ ರಿಂಗೇ ಆಗಿಲ್ಲ. ಬೆಳಗ್ಗೆ ಕೂಡ ಒಂದು ಎಂಟು ಗಂಟೆಗೆ ಮಾಡ್ತೀನಿ, ರಿಂಗೇ ಆಗಿಲ್ಲ. ಮತ್ತೆ ಭಯ ಆಯಿತು. ಮತ್ತು ಅಣ್ಣನಿಗೂ ಹೇಳಿದೆ, ಅಣ್ಣ ಇಲ್ಲ ಯಾರ ಹತ್ರ ತೋರಿಸ್ಬಿಡು ಒಂದು ಸರಿಯಾಗಿ ಅಂತ ಹೇಳಿದಾಗ ನನ್ನ ನನ್ನ ಕ್ಲಾಸ್ಮೇಟೇ ಒಬ್ಬರು ಸಂಜು ಅಂತ ಇದ್ದಾನೆ, ಅವನ ಹತ್ರ ತೋರಿಸಿದ್ವಿ. ಆದಮೇಲೆ ಇದು ಗೋಲ್ಡಲ್ಲ ನನಗೆ ಕನ್ಫರ್ಮ್ ಆಯಿತು. ಪಟ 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 ನಾವು ಅವತ್ತಿನ ಕೆಲಸ ನಾವು ಮುಗಿಸೇ ಬಿಟ್ವಿ. ಅಲ್ಲಿ ನಾವು ಇಂ ನಮ್ಮ ವೀರಣ್ಣ ಅಂತ ಹೇಳ್ಬಿಟ್ಟು ಇದ್ದಾರೆ ಒಬ್ಬರು, ಆ ವೀರಣ್ಣನ ಹತ್ರ ಹೇಳ್ಬಿಟ್ಟು ನಾವು ಮಾತಾಡಿಕೊಂಡು ಅವರಿಂದನೇ ನಮಗೆ ತುಂಬ ಹೆಲ್ಪ್ ಆಯಿತು ವೀರಣ್ಣಯಿಂದ, ಆಲ್ವಳ್ಳಿ ವೀರಣ್ಣ.
ಯಡಿಯೂರಪ್ಪನ ಮಗ, ಯಡಿಯೂರಪ್ಪನ ಮಗ ರಾಘಣ್ಣ.
ಆ ವೀರಣ್ಣ ವೀರಣ್ಣ ವೀರಣ್ಣ
ಹಾಂ,
ಅಲ್ಲಿ ಹಾಂ, ಗೊತ್ತಾಯಿತು.
ನಮ್ಮನೆಗೆ ಬಂದಿದ್ರಲ್ಲ ಚಿನ್ನು ಮತ್ತು ವೀರಣ್ಣ,
ಅವ್ರ ಕಡೆಯಿಂದ ಆಮೇಲೆ ಇವರಿಗೆ ರಾಘವೇಂದ್ರ ಅವ್ರಿಗೆ ಹೇಳಿಸಿ
ಎಂ ಪಿ
ವೀರಣ್ಣನಿಂದ ಅಲ್ಲಿ ಶಿಕಾರಿಪುರಕ್ಕೆ ಹೋಗ್ಬಿಟ್ಟು ಅಲ್ಲಿ ಎಂ ಪಿ ಇದ್ದಾರೆ ರಾಘವೇಂದ್ರ ಅಂತ ಹೇಳ್ಬಿಟ್ಟು, ಹಾಂ ಅವ್ರ ಹತ್ರ ಹೋಗ್ಬಿಟ್ಟು ಸ್ವಲ್ಪ ಹಿಂಗೆ ಡಿಸ್ಕಷನ್ ಮಾಡಿಬಿಟ್ಟು ಅಲ್ಲಿಂದ ಡೈರೆಕ್ಟು ಶಿವಮೊಗ್ಗ ಎಸ್ ಪಿ ಹತ್ರ ಕಾಂಟ್ಯಾಕ್ಟ್ ಮಾಡಿಬಿಟ್ಟು
ಶಿವಮೊಗ್ಗ.
ಅವ್ರನ್ನ ಹಿಡಿಬೇಕು, ಆ ಜಾಲ ಹಿಡಿಬೇಕು ಅಂತ ಹೇಳಿದ್ರು.
ಅಲ್ಲಿಗೆಲ್ಲ ಹೋಗಿ ಮಾಡಿ ಹಾಂ ಹಿಡಿಯೋಣ ಅಂತ ಹೇಳ್ಬಿಟ್ಟು ಮಾಡಿ ಅಲ್ಲಿಗೆ ನಾನು ಅಣ್ಣ ಆಮೇಲೆ ಮತ್ತೆ ಎಸ್ ಪಿ ಸರ್ ಹತ್ರ ಹೋಗ್ಬಿಟ್ಟು ಮತ್ತೆ ಕಂಪ್ಲೇಂಟೆಲ್ಲ ಅಲ್ಲಿ ಕೊಟ್ಬಿಟ್ಟು ಮಾಡಿ ಈ ಥರದ್ರಲ್ಲಿ ಹಿಂಗಾಗಿದೆ ಅಂತ ಹೇಳ್ಬಿಟ್ಟು ಎಸ್ ಪಿ ಸರ್ ನನಗೆ ಹೇಳಿದ್ರು. ಎಜುಕೇಟೆಡ್ ಆಗಿ ಎಜುಕೇಟೆಡ್ ಆಗಿಬಿಟ್ಟು ಏನಮ್ಮ ಈ ಥರ ಎಲ್ಲ ಮಾಡ್ಕೊಂಡಿದ್ದಾರೆ ಹಾಗೆ ಹಂಗೆ ಅಂತ ಹೇಳ್ಬಿಟ್ಟು ಒಂಚೂರು ಹಾಗೆ ಹೇಳಿದ್ರು. ಇಲ್ಲ ಪರಿಸ್ಥಿತಿ ಹಂಗಿತ್ತು, ಆ ರೀತಿ ಅವ್ರು ನಂಬಿಸಿದ್ರು ಮಾಡಿದ್ರು ಅಂತೆಲ್ಲ ಹೇಳ್ಬಿಟ್ಟು ನಾವು ಹಂಗೆ ಹೇಳಿದ್ವಿ. ಆಯ್ತು ಅಂತ ಹೇಳ್ಬಿಟ್ಟು ಈ ಕಡೆ ಬಂದ್ವಿ. ಮತ್ತೇನು ಮಾಡಿದ್ವಿ, ಒಂದೆರಡು ದಿನಕ್ಕೇ ಅಲ್ಲ ಮಾರನೇ ದಿವ್ಸಕ್ಕೇ ಇವ್ರೇನು ಮಾಡಿದ್ರು, ಶಿಕಾರಿಪುರದ ಪೊಲೀಸ್, ಯಾಕಂದರೆ ಗ್ರಾಮದಲ್ಲಿ ಆಗಿರೋದದು, ಅದು ಶಿಕಾರಿಪುರ ಹತ್ರನೇ ಬಂತಲ್ವ ಅಂತ ಹೇಳ್ಬಿಟ್ಟು ಅಲ್ಲಿ ಕಂಪ್ಲೇಂಟ್ ಮಾಡ್ಬೇಕಂತ ಹೇಳಿದ್ರು. ಅಲ್ಲಿಗೂ ಹೋಗ್ಬಿಟ್ಟು ಕಂಪ್ಲೇಂಟ್ ಮಾಡಿದ್ವಿ. ಅವಾಗೇನು ಮಾಡಿದ್ರು, ಅವರು ಹೇಳಿದ್ದು ಅದೇ, ಅವ್ರು ಹೇಳಿದ್ದು ಅದೇ, ಏನಮ್ಮ ನೀವು ಈ ರೀತಿ ಎಲ್ಲ ಮಾಡ್ಕೊಂಬಿಟ್ರಿ, ನೀವು ಹೋಗಿ ವಾಪಸ್ ಬಂದಿದ್ದೇ ದೊಡ್ಡ ಪುಣ್ಯ, ನೀವು ಈ ಥರ ಇನ್ಸಿಡೆಂಟ್ ಆದವರು ಯಾರು ವಾಪಸ್ ಬಂದಿದ್ದೇ ಇಲ್ಲ ಇಲ್ಲಿ ಅಂತ ಹೇಳ್ಬಿಟ್ಟು ಹೇಳಿದ್ರು.
ಅವ್ರ ಹೆಸರೇ ಚೇಂಜ್ ಇದ್ದು, ಹಾಂ, ಸಿಗಲಿಲ್ಲ.
ನಾನು ಅಲ್ಲೇ ಒಂಥರ ಕಂಗಾಲಾದ್ವಿ, ನಾನು ನಮ್ಮಣ್ಣ ಅಲ್ಲೇ. ಇಲ್ಲ ನೀವು ಈ ಥರ ನೀವು ಎಷ್ಟೇ ಹೇಗೆ ಇದ್ರು ಎಷ್ಟೇ ಎಜುಕೇಟೆಡ್ ಆಗಿದ್ರೂ ಸಹ ಕೆಲವರಿಗೆ ಈ ರೀತಿ ಬಕ್ರ ಮಾಡ್ತಾರೆ, ಜನ ಹಂಗಿದ್ದಾರೆ ಅವರು, ಆ ರೀತಿಯಲ್ಲಿ ಮಾಡ್ತಾರೆ.
ಅವಳ ಹೆಸರು ಚೇಂಜ್ ಚೇಂಜ್ ಕೊಟ್ಟಿದ್ಲು. ಆಸ್ಪತ್ರೆಯಲ್ಲಿ ಒಂದು ಹೆಸರು ಕೊಟ್ಟಿದ್ಲು.
ಆಮೇಲೆ ಇವ್ರೇನು ಮಾಡಿದ್ರು, ಶಿಕಾರಿಪುರ ಪೊಲೀಸ್ ಸ್ಟೇಷನವರು, ಇವಳು ಎಲ್ಲಿ ಏನು ಅಂತ ಹೇಳ್ಬಿಟ್ಟು ನಿನಗೆ ಎಲ್ಲಿ ಪರಿಚಯ ಆಗಿದೆ ಅಂತೆಲ್ಲ ಕೇಳಿದಾಗ ನಾನು ಅಂದರೆ ಮೆಗನ್ ಹಾಸ್ಪಿಟ್ಲಲ್ಲಿ ಪರಿಚಯ ಆಗಿದೆ ಅಂತ ಹೇಳ್ಬಿಟ್ಟು ಹೇಳಿದೆ. ಅದಕ್ಕೆ ನಾವೇನು ಮಾಡಿದ್ವಿ, ಆಮೇಲೆ ಮಾರನೇ ದಿವಸ ಅವರು ಮೆಗನ್ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಸರ್ಚ್ ಮಾಡಿದ್ರು, ಅವಳೆಲ್ಲಿ, ಅವಳ ಅವಳು ಯಾವುದಕ್ಕೂ ಏನಕ್ಕೋಸ್ಕರ ಅಡ್ಮಿಟ್ ಆಗಿದ್ಲು, ಅವಳ ಹೆಸರೇನು, ಅವಳದು ಫುಲ್ ಬಯೋಡೇಟಾ ಎಲ್ಲ ತೆಗೆಯೋಣ ಅಂತ ಹೇಳ್ಬಿಟ್ಟು ಹೋದರು. ಆದಮೇಲೆ ನೋಡಿದ್ರೆ ಆ ಪೊಲೀಸಿಗೆ ಫುಲ್ ಡೇ ಸರ್ಚ್ ಮಾಡಿದ್ರೆ ಅಲ್ಲಿ ಅವ್ರ ಪಿ ಸಿಗೆ ಏನೂ ಸಿಗಲೇ ಇಲ್ಲ ಅವರಿಗೆ, ಅವಳ ಡೀಟೇಲ್ಸೇ ಸಿಕ್ಕಿಲ್ಲ ಅಲ್ಲಿ. ಯಾಕೆ ಅಂದರೆ ಅವಳು ನನಗೆ ಹೇಳಿರೋದೇ ಫೇಕ್, ಗೀತಾ ಅನ್ನೋ ಹೆಸರೇ ಫೇಕ್ ಅಲ್ಲಿ, ಅದಕ್ಕೋಸ್ಕರ. ಆಮೇಲೆ ನೋಡಿದ್ರೆ ಮಾರನೇ ದಿವಸ, ಏನಮ್ಮ ನೀನು ನನಗೆ ಹುಚ್ಚಿ ಅಂದ್ಬಿಟ್ರು ಆವಾಗಲೇ, ಗೀತಾ ಅಂತ ಹೇಳಿದ್ದೀರಾ, ನಿಮಗೇನು ತಲೆ ಸರಿ ಇಲ್ವ ನಿಮಗೆ ಅಂತೇಳಿ. ಯಾಕಂದರೆ ಯಾರಿಗಾದರೂ ಅಷ್ಟು ಹುಚ್ಚಿ ಆಗ ಹುಚ್ಚು ಹಿಡಿಯೋದೇ, ಯಾಕಂದರೆ ಬೆಳಗ್ಗೆಯಿಂದ ಸಂಜೆ ತನಕನೂ ಅವರಲ್ಲಿ ಆ ಥರ ಕೆಲಸ ಮಾಡಿದ್ದಾರೆ. ಇಲ್ಲ ಸರ್ ನಾಳೆ ನಾನೇ ಬರ್ತೀನಿ ಬನ್ನಿ, ನಾನು ಹಾಸ್ಪಿಟ್ಲ್ ಹತ್ರ ನಾನು ಬರ್ತೀನಿ, ನೀವು ಬನ್ನಿ ಅಂತ ಹೇಳಿದೆ. ಆಮೇಲೆ ನಮ್ಮದು ಆಧಾರ್ ಕಾರ್ಡು ರೇಷನ್ ಕಾರ್ಡ್ ಒಂದು ಲಿಂಕ್ ಮಾಡೋದಿರುತ್ತೆ ಆಪ್ರೇಷನ್ ಆಗೋ ಟೈಮಲ್ಲಿ, ಅದನ್ನು ಅಲ್ಲಿಗೆ ಹೋದವಾಗ ಅಲ್ಲಿ ಹೋದವಾಗ ಏನಾಯಿತು, ಅದನ್ನು ಓಪನ್ ಮಾಡಿಸಿದ್ರು ಅದು. ಅವಾಗ ಅವಳ ಫೋಟೋನೇ ಬಂತಲ್ಲಿ, ಫೋಟೋ ಬಂದಾಗಲೇ ಇವಳ ಹೆಸರು ಅಂತ ಹಿಂಗೆ ಹೇಳಿ, ಆದರೆ ಅದರಲ್ಲಿ ಏನು ಡೀಟೇಲ್ಸ್ ಇದೆ ಅವಳದು ಗೀತಾ ಅನ್ನೋ ಹೆಸರೇ ಇಲ್ಲ ಅಲ್ಲಿ, ಜಯಮ್ಮ ಅಂತ ಹೆಸರಿದೆ. ಅದಕ್ಕೋಸ್ಕರ ಇವ್ರಿಗೆ ಸಿಗಲಿಲ್ಲ. ನಾ ಹೋದಾದ್ಮೇಲೆ ಸಿಕ್ತು, ಅವಳ ಫೇಸ್ ನೋಡ್ಬಿಟ್ಟು ಹೇಳಿದೆ, ಅವಳ ಹೆಸರು ಜಯಮ್ಮ. ಅದ್ರ ಮೇಲಿಂದ ಮತ್ತೆ ಶಿವಮೊಗ್ಗ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಅದೇ ದಿನವೇ ಅದೇ ದಿನವೇ ಅಲ್ಲಿ ಇದು ಜಯಮ್ಮ ಅಂತ ವಿಚಾರ ಗೊತ್ತಾದ ಕೂಡಲೇ ಪಟ್ಟ ಅವರೆಲ್ಲೆಲ್ಲ ಎಲ್ಲರನ್ನು
ಟೈಮ್ ಟೈಮಿಂಗ್ಸ್ ಎಷ್ಟಾಯ್ತು?
ಹದಿಮೂರು ಅದೆಲ್ಲ ಬಿಡ್ರಿ.
ಹ್ಞೂ.
ಆಮೇಲೆ ಹೋದ್ವಿ. ನಮ್ಮಣ್ಣ ಮತ್ತು ಮ ಯಾಕಂದರೆ ನನಗೆ ಸ್ವಲ್ಪ ಓಡಾಡೋಕ್ಕೆಲ್ಲ ಆಗ್ತಿರ್ಲಿಲ್ಲ, ಹೊಟ್ಟೆಲ್ಲ ತುಂಬ ನೋವು ಬರ್ತಾಯಿತ್ತು, ಜರ್ನಿ ಆಗ್ತಾಯಿರಲಿಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ನೀವು ನೀವು ಇಲ್ಲೇ ಇರಮ್ಮ ರಶ್ಮಿ ಅಮ್ಮ, ನೀವು ಇಲ್ಲೇ ಕೂತ್ಕೊಳ್ಳಿ, ನಿಮ್ಮ ಅಣ್ಣನ ಕರ್ಕೊಂಡ್ಬಿಟ್ಟು ಅವ್ರ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ರು. ಅವ್ರ ಮನೆಗೆ ಹೋದರು ಸಮೇತ ಲೇಡಿ ಪಿ ಸಿ ಮತ್ತು ಎಲ್ಲರೂ, ಚಂದ್ರ ಸರ್ ಅಂತ ಇದ್ದರು, ಅವರೆಲ್ಲರೂ ಸಹ ಹೋದರು ಪಾಪ. ಚಂದ್ರ ಸರ್ ಅಂತೂ ನನಗೆ ತುಂಬಾ ಆಸೆ ಮಾಡ್ತಿದ್ದರು, ರಶ್ಮಮ್ಮ ರಶ್ಮಮ್ಮ ಅಂತ ಹೇಳ್ಬಿಟ್ಟು ಪೊಲೀಸ್ ಸ್ಟೇಷನಲ್ಲಿ. ಆದಮೇಲೆ ಅಲ್ಲಿಗೆ ಹೋದಾದಮೇಲೆ ಪಾಪ ಅವ್ರು ನನ್ನ ಬಗ್ಗೆ ತುಂಬ ಕನ್ಸರ್ನ್ ತೋರಿಸ್ತಿದ್ರು. ಹಿಂಗೆ ಇಂಥವರಿಗೆ ಈ ಥರ ಮೋಸ ಮಾಡಿಬಿಟ್ರಲ್ಲ, ಅಂದರೆ ಈ ಥರ ಆಪ್ರೇಷನ್ ಆಗೋ ಒಂದು ಈ ಥರ ಒಂದು ಸಿಚುವೇಷನಲ್ಲಿ ಈ ಥರ ಹೀಗೆ ಮಾಡಿಬಿಟ್ರಲ್ಲ ಅಂತ ಅವರಿಗೆ ಒಂದು ಸ್ವಲ್ಪ ಬೇಜಾರಾಗಿತ್ತು. ಆದಮೇಲೆ ಅಲ್ಲಿಗೆ ಹೋದರು, ಆ ಹೆಂಗಸಿನ ಮನೆಗೆ ಹೋದರು. ಹೋಗೋತ್ತಿಗೆ ಒಂದು ಏಳು ಗಂಟೆ ಆಗಿತ್ತು, ಏಳು ಏಳುವರೆ ಆಗಿತ್ತು. ತಕ್ಷಣವೇ ಸಿಕ್ಕಿದ್ರು. ಅವನೇ ಹಿಂಗೆ ಕಾಲೆಲ್ಲ ಹಿಂಗೆ ಚಾಚ್ಕೊಂಡ್ಬಿಟ್ಟು ಆರಾಮಾಗಿ ಕೂತ್ಬಿಟ್ಟಿದ್ನಂತೆ, ಅವಳು ಹಂಗೆ ಕೂತಿದ್ಲಂತೆ ಅಲ್ಲಿ. ಅದು ಇನ್ನೇ ಡೀಟೇಲಾಗಿ ಹೇಳಕ್ಕೆ ಹೇಳ ಹೇಳಿದ್ರೆ ಅದು ಒಂಥರ ಅಸಹ್ಯ ಇದೆ, ಇರಲಿ ಬೇಡ ಅದು ಹೇಳಲ್ಲ. ಅವ್ನು ಹಂಗಿದ್ನಂತೆಲ್ಲ ಅವತ್ತು. ಆಮೇಲೆ ಇವಳಿಗೂ ಬಾರ್ ಸರ್ ಅವತ್ತು ಇವಳಿಗೆ ಆಪ್ರೇಷನ್ ಆಗಿತ್ತು, ಬಚಾವಾದ್ಲವಳು. ಅವನು ಮಾತ್ರ ಸರ್ರಿ ಜಡ್ದಿದ್ದಾರೆ ಅಲ್ಲಿ, ಹೊಡೆದು ಹೊಡೆದು ಕರ್ಕೊಂಡು ಬಂದು ಇಲ್ಲಿ ಸ್ಟೇಷನಿಗೆ ಬಂದಾದ್ಮೇಲೆ ಚುಚ್ಚು ಮಾಡಿದ್ದಾನೆ ಅಲ್ಲಿ ಬಂದು. ಅಷ್ಟು ಹೆದರಿ ಹಂಗೆ ಹೊಡೆದಿದ್ದಾರೆ, ಹಂಗೆ ಬೆಂಡೆತ್ತಿದ್ದಕ್ಕೆ ಇಲ್ಲಿ ಬಂದು ವಾಶ್ರೂಮಲ್ಲಿ ವಾಶ್ರೂಮಲ್ಲಿ ಅಂತ ಹೇಳಿ ಹಾಗೇನೆ ಮಾಡ್ಕೊಂಡ್ಬಿಟ್ಟವನ ಅದು ಅವತ್ತು. ಆ ಥರ ಸಿಚುವೇಶನ್. ಅಲ್ಲಿ ಹೋದಾದ್ಮೇಲೆ ಹೆಂಗೆ ಇಟ್ಕೆ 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 ಇತ್ತಂತೆ, ಇಟ್ಕೆ ಇಟ್ಕೆ ಅದು ಇಟ್ಕೆ ತೆಗ್ದು ಅಂದರೆ ಫುಲ್ ಎಲ್ಲ ಕಡೆ ಸರ್ಚ್ ಮಾಡಿದ್ರು, ಎಲ್ಲೂ ಸಿಗಲಿಲ್ಲ. ಅದು ಎಲ್ಲೋ ಒಂದು ಕಡೆ ಆ ಇಟ್ಕೆ ಎಲ್ಲ ತೆಗ್ದು ಅದ್ರೊಳಗೆ ದುಡ್ಡು ಹಾಕಿಟ್ಟಿದ್ದಾರಂತೆ ನೋಡಿ. ದುಡ್ಡು ಹಾಕಿ ಅದ್ರ ಮೇಲೆ ಇಟ್ಕೆ ಹಿಂಗೆ ಹಾಕಿ ಮುಚ್ಚಿಟ್ಟಿದ್ದಾರಂತೆ ಎಲ್ಲ ಮೇಲೆ ಮೇಲೆ. ಆಮೇಲೆ ನಿತಿನ್ ಸರ್ ಅಂತ ಇದ್ರಲ್ಲಿ, ಅವರು ಅಲ್ಲೆಲ್ಲ ಮೇಲೆಲ್ಲ ಹತ್ತಿ ಮಾಡಿ, ಇನ್ನೊಬ್ರು ಇದ್ದರು, ಅವ್ರ ಹೆಸರು ನಾನು ಮರ್ತಿದ್ದೇನೆ ಪಾಪ, ತುಂಬ ಸಪೋರ್ಟ್ ಮಾಡಿದರು ಅವರೂ ಸಹ. ಅಲ್ಲೂ ಅವರೂ ಹೋಗ್ಬಿಟ್ಟು ಮೇಲೆಲ್ಲ ಹತ್ತಿ ಮಾಡಿ ಹಾಂ ದುಡ್ಡು ತೊಗೊಂಡು ಅದೆಷ್ಟು ಆರು ಲಕ್ಷ ಸಿಕ್ತು ಅವ್ರ ಮನೇಲಿ.
ಕ್ರಿಶ್ಚಿಯನ್ ಅಲ್ಲ.
ನಮಗೆ ಹತ್ತು ಲಕ್ಷ ಕೊಟ್ಟಿದ್ದು ನಾವು, ಆರು ಲಕ್ಷ ಈ ಹೆಂಗಸಿನ ಮನೆಯಲ್ಲೇ ಸಿಕ್ತು. ಇನ್ನೂ ಇಬ್ಬರು ಹುಡುಗರು ಇದ್ದರು, ಅವರಿಬ್ಬರಿಗೆ ಎರಡೆರಡು ಲಕ್ಷ ಶೇರ್ ಮಾಡಿದ್ದಾರೆ ಆಯಿತಾ. ಇವರಿಬ್ಬರಿಗೆ ಎರಡೆರಡು ಲಕ್ಷ, ಈ ಗಂಡ ಹೆಂಡತಿ ಆರು ಲಕ್ಷ ಇಟ್ಕೊಂಡು ಆರು ಲಕ್ಷ ಕರೆಕ್ಟಾಗಿ ನಮಗೆ ಸಿಕ್ತು. ಇನ್ನೆರಡು ಇನ್ನು ನಾಲ್ಕು ಲಕ್ಷ ನಮಗೆ ಸಿಕ್ಕಿಲ್ಲ. ಆ ಹುಡುಗರು ಎಕ್ಸ್ ಎಸ್ಕೇಪ್ ಆಗಿದ್ದಾರೆ, ವಿಚಾರ ಗೊತ್ತಾಗ್ತಿದ್ದಂಗೆ ಎಸ್ಕೇಪ್ ಆಗಿದ್ದಾರೆ. ಇಲ್ಲಿ ತನಕನೂ ಅದು ನಮಗೆ ಸಿಕ್ಕಿಲ್ಲ. ಆಮೇಲೆ ಅವನಿಗೆ ಹೊಡ್ಕೊಂಡು ಮಾಡ್ಕೊಂಡು ಇಲ್ಲಿ ಸ್ಟೇಷನಿಗೆ ಕರ್ಕೊಂಡು ಬಂದರು. ಅದ್ರ ಮೇಲೂ ಇಲ್ಲ ನಾನು ತೊಗೊಂಡಿದ್ದೆ ಏಳುವರೆ ಲಕ್ಷ, ಏಳು ಅವತ್ತಿಂದ ಇಲ್ಲಿ ತನಕನೂ ಏಳುವರೆ ಲಕ್ಷ ಅಂತಲೇ ಹೇಳ್ತಾನೆ ನಾನು. ಹತ್ತು ಲಕ್ಷ ಅಂತ ಬಾಯಲ್ಲಿ ಬರೋದೇ ಇಲ್ಲ ಅವನಿಗೆ. ಅದೇ ಒಂದು ವಿಚಾರಕ್ಕೆ ಕೋರ್ಟಲ್ಲಿ ನಡೀತಾ ಇದೆ ಈ ವಿಚಾರ. ಮೊನ್ನೆ ಸಮನ್ಸ್ ಬಂದಿದ್ದಕ್ಕೆ ನಾನು ಊರಿಗೆ ಹೋಗಿದ್ದೆ, ನಾನು ಬರಲೇಬೇಕು ಅಂತ ಇತ್ತು. ಮೊನ್ನೆ ಲಾಸ್ಟ್ ಟೈಮ್ ಅಣ್ಣ ಹೋಗಿದ್ದೆ, ಇಲ್ಲ ನಿಮ್ಮ ತಂಗೀರಿಗೆ ಕರ್ಕೊಂಡು ಬರ್ರಿ ಅಂತ ಹೇಳಿದ್ದಕ್ಕೆ ನನ್ನ ಮಗಳದ್ದು ಎಕ್ಸಾಮ್ ಇದ್ಕೊಂಡು ಲಾಸ್ಟ್ ವೀಕಲ್ಲಿ ಹೋಗಿದ್ದೀನಿ. ಈ ವೀಕಲ್ಲಿ ನನ್ನ ಮಗಳಿಗೆ ಎಕ್ಸಾಮ್ ನಡೀತಾ ಇದೆ, ಈಗ ಎರಡಾಯಿತು. ಆ ಒಂದು ಇದರಲ್ಲಿ ನಾನು ಊರಿಗೆ ಹೋಗಿ ಬಂದೆ. ಹ್ಞೂ ಏನು ಮಾಡೋದು, ಈ ಥರ ಎಲ್ಲ ನಾವು ಮೋಸ ಹೋದ್ವಿ. ಆರು ಲಕ್ಷ ಅಂತ ನಮಗೆ ಸಿಕ್ತು, ಇನ್ನೊಂದು ನಾಲ್ಕು ಲಕ್ಷ ನಮಗೆ ಸಿಗೋದಿದೆ. ಅದೇ ಕೋರ್ಟಲ್ಲಿ ವಿಚಾರ ನಡೀತಾ ಇದೆ. ಈಗ ಮತ್ತೆ ನಮಗೆ ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಮಂತಲ್ಲಿ ಐದನೇ ತಾರೀಕಿಗೆಲ್ಲ ಪಾಪ, ಐದನೇ ತಾರೀಕಿಗೆ ಮತ್ತೆ ಹಾಂ ಸೆಟ್ಲ್ಮೆಂಟ್ ಮಾಡ್ತೀನಿ
ಐದನೇ ತಾರೀಕಿಗೆ ಬರೋಕ್ಕೆ ಹೇಳಿದ್ದಾರೆ. ಸೆಟ್ಲ್ಮೆಂಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಇಷ್ಟು ಕೊಡ್ತೀವಿ ಅಂತ ಹೇಳಿದ್ದಾರೆ, ನೋಡಬೇಕು.
ಸೆಟ್ಲ್ಮೆಂಟ್ ಮಾಡ್ತೀನಿ ಅಂದಿದ್ದಾರೆ. ಅವ್ರು ಎಷ್ಟು ಕೊಡ್ತಾರಂತ ನೋಡ್ಬೇಕು. ಯಾಕಂದರೆ ಇನ್ನೂ ಮತ್ತೆ ನನಗೂ ಇಲ್ಲಿಂದ ಅಲ್ಲಿಗೆ ಇದೇ ವಿಚಾರಕ್ಕಂತಲೇ ತಿರ್ಗೋಕ್ಕಾಗಲ್ಲ. ನಮ್ದು ಈಗ ಬೇರೆ ಬೇರೆ ಏನಾರ ಒಂದು ಸಮಸ್ಯೆ ಇದ್ದೇ ಇರತ್ತೆ. ಅವ್ರು ಹೇಳಿರೋ ಟೈಮಿಗೆ ನಮ್ಗೆ ಹೋಗೋಕ್ಕಾಗಲ್ಲ. ಅದಕ್ಕೆ ಒಂದೇನೋ ಒಂದು ಸೆಟ್ಲ್ಮೆಂಟ್ ಮಾಡ್ಕೊಂಡು ಅವ್ರು ಎಷ್ಟು ಕೊಡ್ತಾರೆ ಏನೋ ಅಷ್ಟು ತೊಗೊಂಡು ಸುಮ್ಮನೆ ಬರೋಣ ಅಂತ ಇದ್ದೀವಿ. ಇವಾಗ ನಾವು ಹೇಳಿದ್ದೀವಿ ಲಾಸ್ಟ್ ಆದರೂ ಒಂದು ಎರಡೂವರೆ ಲಕ್ಷ ಅಂತ ನಮಗೆ ಬೇಕು ಅಂತ ಹೇಳಿದ್ದೀವಿ. ನಾಲ್ಕು ಸಿಗಬೇಕಾಗಿರೋದು ಲಾಸ್ಟ್ ಒಂದು ಎರಡೂವರೆ ಲಕ್ಷ ಆದರೂ ನಮಗೆ ಸಿಗಲಿ ಅಂತ ಹೇಳ್ಬಿಟ್ಟು ನಾವು ಹೇಳ್ತಾ ಇದ್ದೀವಿ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನೋಡುವ. ಇಲ್ಲಿದೆ ಇಷ್ಟು.
ನೀವೆಲ್ಲ ಈ ಥರ ಇರ್ತಾರೆ, ಸ್ವಲ್ಪ ಹುಷಾರಾಗಿರ್ರಿ.
ಇಷ್ಟೇ ಕೋರ್ಟಿನ ಸಮಸ್ಯೆ, ಗಂಡ ಗಂಡ ಹೆಂಡತಿ ಜಗಳ.
ಏನು ಪಾಪ?
ಇಂಥವರೆಲ್ಲ ಬರ್ತಾರೆ, ಹುಷಾರು, ಸ್ವಲ್ಪ ಜಾಗ್ರತೆಗಿರ್ರಿ.
ಹಾಂ ಹೌದು, ಈ ಥರದ್ದೆಲ್ಲ ಇಂಥ ಜನಗಳು ನಮಗೆ ಸಿಗ್ತಾ ಇರ್ತಾರೆ. ನಮ್ಮ ಥರನೇ ನಂಬಿ ಮೋಸ ಹೋಗಬೇಡಿ. ನಾವು ನಂಬಿ ಮೋಸ ಹೋದ್ವಿ, ಏನು ಮಾಡೋಕ್ಕಾಗತ್ತೆ? ಯಾಕಂದರೆ ನಮಗೆ ಜನ ಒಂಚೂರು ಸಹಜವಾಗಿ ಮಾತಾಡ್ಬಿಟ್ರೆ ನಾವು ಅವ್ರನ್ನ ನಂಬಿಡ್ತೀವಿ. ನಂಬಿ ನಾವು ಈ ರೀತಿ ಮೋಸ ಹೋಗ್ಬಿಟ್ವಿ, ಏನು ಮಾಡೋಕ್ಕಾಗಲ್ಲ. ಈಗ ಸಿಗೋದು ಸಿಕ್ತು. ಆದರೂ ಅಲ್ಲೆಲ್ಲ ಪೊಲೀಸ್ ಸ್ಟೇಷನಲ್ಲಿ ಒಂದೇ ಮಾತು ಹೇಳಿದ್ರು, ರಶ್ಮಮ್ಮ ನಿಂದು ನಿಯತ್ತಿನ ದುಡ್ಡಾಗಿದ್ದಕ್ಕೆ ನಿನಗೆ ಸಿಕ್ತು, ಇಂಥದ್ದು ಯಾರ್ದು ಈ ಥರ ಆಗಿರುತ್ತಲ್ಲ ಅವ್ರದ್ದು ಯಾರೂ ಒಂದು ರೂಪಾಯಿ ಸಿಕ್ಕಿಲ್ಲ ಅಂತೆ.
ಅಲ್ಲ, ಈಗ ಸಿಗಲ್ಲ.
ಇಪ್ಪತ್ತೈದು ಲಕ್ಷ ಪಾಪ ಅವ್ರು ಶಿವಮೊಗ್ಗದಲ್ಲಿ ಹೇಳಿದ್ರು.
ಎಲ್ಲ ಗೊತ್ತು, ಈಗ ಸಿಗಲ್ಲ ದುಡ್ಡೀಗ.
ಹಾಂ, ಇಪ್ಪತ್ತೈದು ಲಕ್ಷ ಎಲ್ಲ ಹೋಗಿದೆ, ಒಂದು ರೂಪಾಯಿ ಅವ್ರದ್ದು ಸಿಕ್ಕಿಲ್ಲ. ನಿಮ್ಗೆ ನೋಡಿರಿ ಒಂದು ವಾರಕ್ಕೇ ನಿಮ್ಗೆ ಸಿಕ್ಬಿಡ್ತು, ಒಂದು ಆರು ಲಕ್ಷ ಆದರೂ ಸಿಕ್ತು ಅಂತ ಹೇಳ್ಬಿಟ್ಟು ಅವ್ರು ಭಾರಿ ಖುಷಿಯಾದರು, ತುಂಬ ಖುಷಿಯಾದರು ಅವರು ಅವತ್ತು ದುಡ್ಡು ತೊಗೊಂಡೋಗಿ ಅವರಿಗೆ ಒಂಥರ ಖುಷಿ ದುಡ್ಡು ಸಿಕ್ಕಿದ್ದು, ನಮಗಿಂತನೂ ಅವ್ರಿಗೆ ಶು ಹಾಂ ಒಂದು ರೂಪಾಯಿ ಕೂಡ ಪಾಪ ಅವರು ಇಸ್ಕೊಂಡಿಲ್ಲ, ಮಾಡಲಿಲ್ಲ.
ಒಂದು ರೂಪಾಯಿನೂ ಯಾರು ಇಸ್ಕೊಂಡಿಲ್ಲ, ಒಂದು ರೂಪಾಯಿ ಇಸ್ಕೊಂಡಿಲ್ಲ ಯಾರು.
ತುಂಬ ಸಪೋರ್ಟ್ ಮಾಡಿದ್ರು ಶಿವಮೊಗ್ಗದಲ್ಲೇ. ಶಿವಮೊಗ್ಗ ಶಿವಮೊಗ್ಗದವರು ಪೊಲೀಸರು ಇದ್ದಾರಲ್ಲ, ಅವರೆಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಅದೇ ಇಷ್ಟು ಹೇಳಿ ನನ್ನ ನನ್ನ ವಿಡಿಯೋನ ನಾನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ.
ಸುಮತಿ,
ಹಾಂ.
ನಂತರ ಯಾರು ಮೋಸ ಹೋಗ್ಬಿಡ್ರಿ, ಮೋಸ ಹೋಗ್ಬಿಡ್ರಿ ಅಂತ ಹೇಳಿ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.
ನಂತರ ಆಯಿತು ಕುಡಿಯೋಕ್ಕೆ.
ನೆಕ್ಸ್ಟು ಇನ್ನು ಮುಂದಿನ ತಿಂಗಳು ಈ ವಿಚಾರದಲ್ಲೇ ಮುಂದಿನ ತಿಂಗಳೊಂದು ಐದನೇ ತಾರೀಕಿಗೆ ಬರೋಕ್ಕೆ ಹೇಳಿದ್ದಾರೆ ಕೋರ್ಟಿಗೆ.
ಐದನೇ ತಾರೀಕು ನಂತರ ನಾನು ಹೇಳ್ತೀನಿ.
ಅವಾಗ ಏನು ನಡೆಯುತ್ತೆ ಅದು ನೆಕ್ಸ್ಟ್ ವ್ಲಾಗಲ್ಲಿ ಬರುತ್ತೆ, ಅವಾಗ ನಾನು ತಿಳಿಸ್ತೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ,
ಮನೆ ಬಾಗಿಲಿಗೆ ಬರ್ತಿದೆ ಶುದ್ಧ ಜಲ.
ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೀವು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ ಅಂತ ಹೇಳ್ಬಿಟ್ಟು ನಾನು ಹೇಳ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.